ಹಾಯ್, ನಮಸ್ತೆ, ನಾನು ನಿಮ್ಮ ಪ್ರೀತಿಯ ಸುಮಾ. Welcome to Karnataka Madhyama. ನಮ್ಮೊಟ್ಟಿಗೆ ಬಟರ್ ಮಿಲ್ಕ್ ವಿನಿ ಅವರಿದ್ದಾರೆ. ಸೊ ಈಗಾಗಲೇ ನಿಮಗೆ ಇವರ ಪರಿಚಯ ಆಗಿದೆ. ಲಾಸ್ಟ್ ವಿಡಿಯೋದಲ್ಲಿ ಅವರ ಪರಿಚಯ ಮಾಡಿಕೊಟ್ಟಿದ್ರು, ಹಾಗೆ ಅವ್ರ ಮನೆಯನ್ನು ಕೂಡ ತೋರಿಸ್ಕೊಟ್ಟಿದ್ರು. ಸೊ ಇನ್ಸ್ಟಾಗ್ರಾಮಲ್ಲೆಲ್ಲ ಸಿಕ್ಕಾಪಟ್ಟೆ ವೈರಲ್ಲು, ಇವ್ರ ವಿಡಿಯೋಸ್ಗಳೆಲ್ಲ ಸಿಕ್ಕಾಪಟ್ಟೆ ವೈರಲ್ ಆಗ್ತಾ ಇರುತ್ತೆ. ಸೊ ಇನ್ಸ್ಟಾಗ್ರಾಮಲ್ಲಿ ಸಿಕ್ಕಾಪಟ್ಟೆ trending ಇವರು, reelstar ಅಂತಾನೆ ಹೇಳ್ಬೋದು. ಸೊ ಈಗಾಗಲೇ ಅವರ ಪರಿಚಯವನ್ನ ಮಾಡಿಕೊಟ್ಟಿದ್ದಾರೆ. ಸೊ ಇವತ್ತು ಅವರ ಒಂದು ತೋಟಕ್ಕೆ ಬಂದಿದ್ದೀವಿ. ಆ, ತೋಟದಲ್ಲಿ ಏನ್ ಬೆಳೆಯನ್ನ ಬೆಳೆದಿದ್ದಾರೆ ಅಂತ ನಿಮ್ಗೆ Complete ಆಗಿ ಇವತ್ತು ತೋರಿಸ್ತಾರೆ. ಸೊ ಹಾಗಾದ್ರೆ ತಡ ಮಾಡೋದ್ ಬೇಡ, ಬನ್ನಿ ಆಗಿದ್ರೆ ಅವ್ರ ತೋಟಕ್ಕೆ ಹೋಗೋಣ. ಸೊ ಹೋಗೋಣ ವಿನಿ ಅವರೇ, ಹೇಗನ್ನಿಸ್ತು ಲಾಸ್ಟ್ ವಿಡಿಯೋ ನೋಡಿದ್ರಲ್ಲ, ಹೇಗನ್ನಿಸ್ತು?
ಹಾಂ, ಹೋಗೋಣ, ಬನ್ನಿ ಬನ್ನಿ ಬನ್ನಿ. ತುಂಬಾ ಖುಷಿ ಆಯಿತು ಮೇಡಮ್.
ಸೊ ಅಂದ್ರೆ ಈಗ reels ಮಾಡ್ಕೊಳ್ತಾ ಸೊ ಇಷ್ಟೊಂದೆಲ್ಲ ಫೇಮಸ್ ಆಗಿ ಸೊ ಇಷ್ಟೊಂದೆಲ್ಲ ಅಭಿಮಾನವನ್ನ ಗಳಿಸಿದೀರಾ, ಜನರ ಅಭಿಮಾನವನ್ನ. ಸೊ ಖುಷಿ ಕೊಟ್ಟಿದೆ.
ಹೌದು ಮೇಡಮ್, ಖುಷಿ ಕೊಟ್ಟಿದ್ದೆ.
ಓಕೆ, ಹಾ
ನಾನು ಜಾಸ್ತಿ ಫೇಮಸ್ ಆಗಿದ್ದು ಬಾಳೆ ಗಿಡದಿಂದಾನೆ.
ಹಾ
ಆ ಬಾಳೆ ಗಿಡನ ತೋಟನ ಇವಾಗ ತೋರಿಸ್ತೀನಿ, ಬನ್ನಿ ಮೇಡಮ್ ನೋಡೋಣ.
ಸೊ ಇವರು ವೈರಲ್ ಆಗಿದ್ದು ಬಾಳೆ ತೋಟದಿಂದಾನೆ. I mean ಬಾಳೆ ಗಿಡ ಬೆಳೆದಾಗ ಅಲ್ಲಿರುವಂತಹ ಬೆಳೆಗಳನ್ನ ಜನರಿಗೆ ಎಕ್ಸ್ಪ್ಲೈನ್ ಮಾಡ್ತಾ ಅವ್ರು ಮಾಡ್ತಿದ್ದಂತಹ ರೀಲ್ಸ್ಗಳು ವೈರಲ್ ಆಗಿತ್ತು.
ಹ್ಞೂ
ಸೊ ಇವತ್ತು ನಿಮ್ಗೆ ಬಾಳೆ ತೋಟನೇ ತೋರಿಸ್ತೀನಿ ಅಂತ ಹೇಳ್ತಾ ಇದಾರೆ. ಸೊ ಬನ್ನಿ ಹೋಗೋಣ. ಯಾವ ಬಾಳೆ ಹಾಕಿದ್ದೀರಾ ಇಲ್ಲಿ?
ಮೇಡಮ್, ಇದು ಜಿ ನೈನ್ ಮೇಡಮ್, ಇದು ಪಚ್ಚೆ ಬಾಳೆಹಣ್ಣು.
ಓಕೆ, ಹಾ, ಎಲ್ಲ ಇದಾಗ್ಬಿಟ್ಟಿದೆ
ಹಾಂ, ಒಳ್ಳೆ ಕಷ್ಟ ಮೇಡಮ್ ಮೇಂಟೈನ್ ಮಾಡೋದು. ಒಂದು ಫಸ್ಟು ಒಂದು ಗೊಲೆ ತಗೊಳೋ ಗಂಟ ಆರಾಮು, ಅದಾದಮೇಲೆ ಆ ಗಲೀಜು.
ಬಾಳೆನಾ? ಹ್ಮ್
ನೀವು ರೋಟ್ ಹೊಡೆದಾಗ್ತಾನೆ.
ಹ್ಮ್ ಸೊ ಇಲ್ಲಿ ಇದ್ ಮಾಡಿದ್ದೀರಲ್ಲ ಹೊಂಡ, ಕೃಷಿ ಹೊಂಡ.
ಹ್ಞೂ, ಕೃಷಿ ಹೊಂಡ ಮೇಡಮ್ ಇದು.
ಹ್ಮ್
ಹೌದು ಮೇಡಮ್, ಯಾಕಂದರೆ ನೀರುಗಳಿಗೆ ಅದು ಇದಕ್ಕೆಲ್ಲ ವರ್ಕೌಟ್ ಆಗಬೇಕು. ಬೇಸಿಗೆ ಕಾಲ ಬಂದಾಗ ನೀರುಗಳಿಗೆ ಸ್ವಲ್ಪ ಪ್ರಾಬ್ಲಮ್ ಆಗುತ್ತೆ. ಆವಾಗ ನೀರು ಓಡಿಸ್ಬಿಟ್ಟಿದ್ರೆ ಕರೆಕ್ಟಾಗಿ ಒಂದು ವಾರ ಮೇಂಟೈನ್ ಆಗ್ತೈತೆ.
ಹೌದಾ?
ಹಾಂ, ಅದರಿಂದ ಮೇಡಮ್.
ಸೊ ಇದು ಬಾಳೆ ತೋಟ.
ಹೌದು ಮೇಡಮ್.
ಸೊ ಬಾಳೆ ತೋಟಕ್ಕೆ ಬಂದಿದ್ದೀವಿ. ನಿಮ್ ಬಾಳೆ ತೋಟಕ್ಕೆ ಏನ್ ಬಾಳೆ ಹಾಕಿದ್ದೀರಾ?
ಹೌದು ಮೇಡಮ್, ಪಚ್ಚೆ ಬಾಳೆ ಮೇಡಮ್.
ಇದು ಪಚ್ಚೆ ಬಾಳೆ.
ಹೌದು ಮೇಡಮ್.
ಸೊ ಹೇಗಿದೆ ಬಾಳೆಯಲ್ಲಿ ಲಾಭ?
ಬಾಳೆಹಳ್ಳಿ ಲಾಭ ನಾವು ಮಾಡ್ದೆ ನಾವು ಹೆಂಗೆ. ಹ್ಞೂ
ಮೊದಲಿಗೆ ಎಷ್ಟು ದುಡ್ಡು ಬಂದಿದೆ? ಲಾಸ್ಟ್ ಟೈಮ್ ನೀವು ಬಾಳೆ ಹಾಕಿದ್ರಿ ಅಲ್ವಾ?
ಹಾಂ
ಸೊ ಸಿಕ್ಕಾಪಟ್ಟೆ ವೈರಲ್ ಆಗಿತ್ತು ನಿಮ್ಮ ವಿಡಿಯೋಸ್ಗಳೆಲ್ಲ, ಬಾಳೆ ಹಾಕಿದ್ದು ಸಿಕ್ಕಾಪಟ್ಟೆ ವೈರಲ್ ಆಗಿತ್ತು ನಿಮ್ಮ ವಿಡಿಯೋಸ್ಗಳು, ರೀಲ್ಸಲ್ಲೆಲ್ಲ ಬಾಳೆ ಗಿಡದ ಬಗ್ಗೆ ಮಾಡಿದ್ದು.
ಹಾಂ ಹಾಂ ಹೌದು ಮೇಡಮ್. ಹ್ಞೂ,
ಎಷ್ಟು ದುಡ್ಡು ಬಂದಿದೆ ಫಸ್ಟ್ ಆಫ್ ಆಲ್ ಬಾಳೆಯಿಂದ?
ದುಡ್ಡು ಬಗ್ಗೆ ಹೇಳಕ್ಕೆ ಹೋಗಲ್ಲ ನಾನು, ಬಟ್ ನಾನೇನೇನು ಪ್ರಯತ್ನ ಪಟ್ಟಿದ್ದೀನಿ ಅಂತ ಬಾಳೆ ಗಿಡದ ಬೇಕಾದರೆ ಹೇಳ್ತೀನಿ.
ಹಾ ಹಾ
ನಾವು ತಂದಿದ್ದು ತುಮಕೂರಿಂದ ನಾರು. ಒಂದು ನಾರು ಬಂದು ಹದಿಮೂ ಹದಿಮೂರು ರೂಪಾಯಿ ಬಿತ್ತು.
ಹ್ಮ್ ಹ್ಮ್
ಹದಿಮೂರು ರೂಪಾಯಿ ನಾರು ಬರ್ತೈತೆ. ಬಟ್ ಇಲ್ಲಿ ಡೆಲಿವರಿ ಚಾರ್ಜಸ್ ನಾಲ್ಕೂವರೆ ಸಾವಿರ ರೂಪಾಯಿ ಬೀಳ್ತೈತೆ.
ಹ್ಮ್
ಎಕರೆಕ ಸಾವಿರದ ಮುನ್ನೂರು ಗಿಡ ಊತಿದ್ರಿ, ಸಾವಿರದ ಇನ್ನೂರು ಗಿಡ ಬೀಳ್ತೈತೆ.
ಹ್ಮ್
ಒಂದು ನೂರು ಗಿಡ ಎಕ್ಸ್ಟ್ರಾ ನೀವು ತಂದಿರ್ತೀರಿ, ಏನೋ ಹೋಗಿರ್ತೈತಲ್ಲ ಅದು ಇದಕ್ಕೆ.
ಹ್ಮ್ ಹ್ಮ್ ಹ್ಮ್
ಅದಾದಮೇಲೆ ನಾವು ಸ್ಟಾರ್ಟಿಂಗು ಗೊಬ್ಬರಗಳು ಹೊಡೆದಿದ್ದು ಹತ್ತು ಲೋಡ್ ಹೊಡೆದಿದ್ರಿ ಒಂದು ಎಕರೆಕ ನಾಟಿ ಗೊಬ್ಬರ ಹೊಡೆದಿದ್ದು.
ಹ್ಮ್ ಹ್ಮ್ ಹ್ಮ್
ಅದಾದ್ಮೇಲೆ ತಿರ್ಗಾ ಐದನೇಗ್ಲಿದಾಗ ಒಂದ್ ಎರಡು ಸಾಲ ಉಳಿಸ್ಬಿಟ್ಟು ತಿರ್ಗಾ ಮತ್ತೆ ರೋಟ್ರ್ ಕೂಡ ನೋಡಿದ್ರಿ.
ಹ್ಮ್
ರೋಟ್ರ್ ಎಲ್ಲ ಹೊಡೆದಿದ್ದಾದ್ಮೇಲೆ ತಿರ್ಗಾ ನಾವು ಬೇರೆ ಕಡೆ ಎಲ್ಲ ಹಳ್ಳ ತೋರ್ತಂತೆ ಜೆ ಸಿ ಬಿಯಲ್ಲಿ ಉಳ್ತಾರಂತೆ.
ಹ್ಮ್ ಹ್ಮ್
ನಾವು ಹಂಗೆ ಮಾಡಿಲ್ಲ. ನಾವು ಕ್ಲೀನಾಗಿ ನೇಗ್ಲಿದ್ದಲ್ಲಿ ಆರು ಅಡಿಗೆ ಆರು ಅಡಿ ಕಡ್ಗೊಡಿಸ್ತ್ರಿ.
ಹ್ಮ್
ಆರು ಅಡಿಗೆ ಆರು ಅಡಿ ಕಡ್ಗೊಡಿಸ್ಬಿಟ್ಟಿದ್ದು.
ಹ್ಮ್
ಆ ಕಡ್ಗಾಗ ಗಿಡಗಳು ಊತ್ಕೊಂಬಂದ್ರಿ. ಆರು ಅಡಿಗೆ ಆರು ಅಡಿ ಗಿಡ ಊತಿದ್ದು.
ಹ್ಮ್
ಆರು ಅಡಿಗೆ ಆರು ಅಡಿ ಕಡ್ಗೊಡ್ಸಿದ್ದು. ಆರು ಅಡಿಗೆ ಆರು ಆರು ಅಡಿಕ ಗಿಡನೂ ಊತಿದ್ ನಾವು.
ಹ್ಮ್
ಆ ಊತಿದ್ದೆಲ್ಲ ಆಗಿದ್ದಾದ್ಮೇಲೆ ಒಂದು ವಾರ ಒಂದು ಹದಿನೈದು ದಿನ ಆದ್ಮೇಲೆ ಆ ಲಬ್ರುಳುಗ್ಲಂತ ಬರ್ತೈತೆ.
ಹ್ಮ್ ಹ್ಮ್
ನಾವು ನಾವಿದ್ದಾಗ ಏನಿಲ್ಲ, ಈ ಇತ್ತೀಚೆಗೆ ಸ್ವಲ್ಪ ಈ ಮಳೆಗಾಲಕ್ಕೆ ಸ್ವಲ್ಪ ಜಾಸ್ತಿ ಆಗೈತೆ.
ಹ್ಮ್ ಹ್ಮ್
ಅದಿದ್ದರೆ ಎಲೆಗಳೆಲ್ಲ ತಿಂದಾಕ್ಬಿಡ್ತೈತೆ. ನಾವು ಊತಿದ್ದಾಗ ಏನಿರಿಲ್ಲ. ಸರಿ ಅಂದ್ಬಿಟ್ಟು ಒಂದು ಕೋಟು ಯಾವಾಗ ಒಂದು ಹದಿನೈದು ದಿನ ಒಂದು ತಿಂಗ್ಳಿಗೆ ಒಂದು ಕೋಟು ಮದ್ದೊಡಿಬೇಕಾಯ್ತು. ಹೊಡೆದಿದ್ರೆ ನಾನು ಏನು ಒಂದು ಒಂದು ಡ್ರಾಪ್ ಮುದ್ದೆ ಮುಟ್ಟಿಸಿಲ್ಲ, ಕ್ಲೀನಾಗಿತ್ತು.
ಹ್ಮ್ ಹ್ಮ್
ಅದಾದ್ಮೇಲೆ ಒಂದು ತಿಂಗಳು ಒಂದೂವರೆ ತಿಂಗ್ಳಕ ಸೆಂಟಾಗೆಲ್ಲ ಬೈಲಲ್ಲಿ ಗಿಡಗಳಾವಿ ಬೆಳ್ಕೊಂಡಿದ್ವು.
ಹ್ಮ್ ಹ್ಮ್
ಅದಕ್ಕೆ ಟ್ಯಾಕ್ಟ್ರಿ ಒಂದು ಬರ್ತೈತೆ. ಆ ಟ್ಯಾಕ್ಟ್ರಿ ಬಂದಾಗ ಇದು ಬೆಡ್ ಇದು ರೋಟ್ ರೋಡ್ ಇದು ಚಿಕ್ಕ ಟ್ಯಾಕ್ಟ್ರಿ.
ಹ್ಮ್
ಆ ಚಾ ಟ್ಯಾಕ್ಟ್ರಿದಾಗ ರೋಟ್ ಓಡಿಸ್ಬಿಟ್ಟು ತಿರ್ಗಾ ಒಂದು ಹದಿನೈದು ಇಪ್ಪತ್ತು ದಿನಕ್ಕೆ ತಿರ್ಗಾ ಬೆಡ್ ಓಡಿಸ್ಬಿಟ್ರಿ.
ಹ್ಮ್ ಹ್ಮ್
ಆ ಟ್ಯಾ ಚಿಕ್ಕ ಟ್ಯಾಕ್ಟ್ರಿದಾಗ ಅವಾಗ ಹೊಡೆದಾಗ ಏನಾಗ್ತದೆ ಅಂದ್ರೆ ಇದೆಲ್ಲ ಮಣ್ಣೆಲ್ಲ ಹೋಗಿ ಬುಡಕ್ ಕುತ್ಕೊಂತೈತೆ ಹಿಂಗೆ ಕ್ಲೀನಾಗಿ.
ಹ್ಮ್
ಸೆಂಟ್ರಲ್ ಗ್ಯಾಪ್ ಇರ್ತೈತಲ್ಲ ಅದೆಲ್ಲ ಹೋಗಿ ಬುಡಗ್ಲಿಕ ಕುತ್ಕೊಂತೈತೆ.
ಓಕೆ. ಹ್ಮ್
ಅದಾಗಿದ್ದಾದ್ಮೇಲೆ ಹಂಗೆ ಒಂದು ಆರು ತಿಂಗ್ಳಕ ಒಲೆ ತುಳ್ಳಕ್ಕೆ ಸ್ಟಾರ್ಟ್ ಆಗ್ತೈತೆ.
ಹ್ಮ್
ಅವಾಗ ನಾವು ಇಪ್ಪತ್ತು ಇಪ್ಪತ್ತು ಡಿ ಎ ಪಿ ಯೂರಿಯಾ ಇವೆಲ್ಲ ಮಿಕ್ಸ್ ಮಾಡ್ಕೊಂಡು ಟ್ರಿಪ್ಪಾಗಿ ಬಿಟ್ಬಿಟ್ಟಿದ್ರಿ.
ಹ್ಮ್ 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 ಹ್ಮ್
ಟ್ರಿಪ್ಪಾಗೂ ಬಿಡ್ಬೋದು, ಇಲ್ಲಾಂದ್ರೆ ಟ್ರಿಪ್ ಇಲ್ಲ ಅಂದ್ರೆ ಬೇಕಾದ್ರೆ ಅಲ್ಲಿ ಬುಡಗ್ಲ ಹತ್ರ ಸ್ವಲ್ಪ ದೂರ ಸುತ್ತೂರು ಒಂದು ಐವತ್ತೈದು ಗ್ರಾಮ್ ಹಾಕಿದ್ರು ನಡೀತೈತೆ.
ಹ್ಮ್ ಹ್ಮ್
ಅದಾದ್ಮೇಲೆ ತಿರ್ಗಾ ಒಂದು ಏಳು ಎಂಟು ತಿಂಗ್ಳಕ್ಕೆ ಗೊಲೆ ಸ್ವಲ್ಪ ಮೀಡಿಯಮ್ ಆಗಿ ನೋಡಿ ಇಷ್ಟು ಮಾತ್ರ ಬರ್ತೈತಲ್ಲ ಮೇಡಮ್.
ಹ್ಮ್ ಹ್ಮ್
ಇನ್ನು ಇನ್ನೂ ಮುಂಚೆನೇ ಕೊಡಬೇಕು. ಇನ್ನು ಸ್ವಲ್ಪ ಚಿಕ್ಕ ಚಿಕ್ಕದು ಇರ್ತೈತಲ್ಲ ಆವಾಗೇ ನಾವು ಗೂಟುಗಳನ್ನ ಕೊಡ್ತೀರಿ.
ಓಕೆ. ಹ್ಮ್
ಗೂಟುಗಳು ಕರೆಕ್ಟಾಗಿ ನಾಲ್ಕು ಸಾವಿರ ಮೂರು ಸಾವಿರ ಎಕರೆಕ ಮೂರು ಸಾವಿರ ಗೂಟ ಬೇಕು.
ಹ್ಮ್ ಹ್ಮ್
ಎರಡೂವರೆ ಸಾವಿರದಿಂದ ಮೂರು ಸಾವಿರ ಗೂಟ ಬೇಕು. ಯಾಕಂತಂದ್ರೆ ಗಾಳಿಗಳು ಅದು ಇದು ಬಂದಾಗ ತೂಕ ಆಗ್ತಾ ಇರ್ತದಲ್ಲ ಬಲೆ ಗೊಲೆಗೆ, ಅವಾಗ ಬಿದ್ದೋಗ್ಬಿಡ್ತೈತೆ ಅಂದ್ಬಿಟ್ಟು ಗೂಟುಗಳು ಕೂಡ ಹಾಕಿ ಮಾಡಿದ್ದು.
ಹ್ಮ್ ಹ್ಮ್
ಅದಾದ್ಮೇಲೆ ಹಂಗೆ ಗೊಲೆಗಳು ಕೂಡ ಬಂದು ಎಲ್ಲ ಒಂದೇ ಸಲ ಬಂದಿಲ್ಲ, ಏರುಪೇರಾಗಿ ಒಂದು ಒಂದು ಬಂದಿರ್ತವೆ.
ಹ್ಮ್
ಇವಾಗ ನೋಡ್ಬೋದು, ಇದು ಅಮ್ಮಮ್ಮ ಒಂದು ತಿಂಗಳಾತೈತೆ, ಅದು ಇನ್ನೊಂದು ಹದಿನೈದು ದಿನದಾಗ ಹೊಡಿಬೇಕು ಹಂಗೆ ಆ ಥರ ಎಲ್ಲ ಖರ್ಚು ಎಕರೆಗೆ ಒಂದೂವರೆ ಲಕ್ಷ ಬರ್ತೈತೆ ಮೇಡಮ್.
ಹ್ಮ್ ಓಕೆ. ಹಾಂ. ಹ್ಮ್ ಹ್ಮ್ ಹ್ಮ್
ಎಲ್ಲ ಖರ್ಚು ಸೇರಿ ಟೋಟಲ್ ಖರ್ಚು ಉಳೋದ್ರಿಂದ ಲಾಸ್ಟು ಗೊಲೆ ಬಿಡೋವರೆಗೂ ಒಂದು ಒಂದೂವರೆ ಲಕ್ಷ ಎರಡು ಲಕ್ಷ ಖರ್ಚು ಬರ್ತದೆ ಎಕರೆಗೆ.
ಹ್ಮ್ ಎಕರೆಗೆ. ಹ್ಮ್
ಒಂದು ಎಕ್ಸಾಮ್ ನೀವು ಕೇಳಿದ್ರಿ ಆವಾಗಲೇ ಅಮೌಂಟ್ ಎಷ್ಟು ಅಂತ ಕೇಳಿದ್ರಿ.
ಹ್ಮ್ ಓಕೆ.
ನಾನು ಹೇಳ್ಬಿಡ್ತೀನಿ, ಒಂದು ಗೊಲೆಗೆ ಮೂವತ್ತೈದು ರೂಪಾಯಿ ಮೂವತ್ತೈದು ಕೆ ಜಿ ಬರ್ತೈತೆ ಒಂದು ಗೊಲೆ.
ಹ್ಮ್ ಹ್ಮ್
ಆವ್ರೇಜ್ ನೀವು ಹೆಂಗನ ಬೆಳೀರಿ, ನಾವು ಮೂವತ್ತೈದರಿಂದ ನಲ್ವತ್ತು ಚೆನ್ನಾಗಿ ಬೆಳೆ ಆದರೆ ಒಂದು ನಲ್ವತ್ತೈದು ಐವತ್ತು ಬರ್ಬೋದೇನೋ.
ಹ್ಮ್
ನಮ್ಮದೆಲ್ಲ ಮೂವತ್ತೈದು ನಲ್ವತ್ತು ಬಂದಿದ್ದು.
ಹ್ಮ್ ಹ್ಮ್
ಕೆ ಜಿಗೆ ಇಪ್ಪತ್ತು ರೂಪಾಯಿ ಕೊಟ್ಟಿದ್ದು. ಮೂವತ್ತೈದು ಕೆ ಜಿ ಇಂಟು ಇಪ್ಪತ್ತು ರೂಪಾಯಿ ಸಾವಿರದ ಇನ್ನೂರು ಗಿಡಕ್ಕೆ ಲೆಕ್ಕ ಹಾಕಿ ಮೇಡಮ್ ಬರ್ತೈತೆ.
ಹ್ಮ್ ಓಕೆ.
ಹಾಂ ಸರ್, ನಿಮಗೆ ಗೊತ್ತಾಗ್ತೈತೆ. ಸಾವಿರದ ಇನ್ನೂರು ಗಿಡಕ್ಕೆ ಇಪ್ಪತ್ತು ರೂಪಾಯಿ ರೇಟು, ಮೂವತ್ತೈದು ರೂಪಾಯಿ, ಮೂವತ್ತೈದು ಕೆ ಜಿ ಗೊಲೆ. ಅದೇ ನೀವು ಕೇಳಿದ್ರೆ ಆವಾಗಲೇ ರೇಟ್ ಎಷ್ಟು ಸಿಗುತ್ತೆ ಅಂತ.
ಹ್ಮ್
ಇವಾಗ ಸಾವಿರದ ಇನ್ನೂರು ಗಿಡ ಊತಿದ್ದೀನಿ, ಒಂದು ಗಿಡದಾಗ ಮೂವತ್ತೈದು ಕೆ ಜಿಯಿಂದ ನಲ್ವತ್ತು ಕೆ ಜಿ ಬರ್ತೈತೆ ಅವರೇಜ್ ಕೆ ಜಿ ತೂಕ.
ಹ್ಮ್ ಓಕೆ. ಹಾಂ
ಅದು ಮೂವತ್ತೈದು ಕೆ ಜಿ ಇಂಟು ಇಪ್ಪತ್ತು ರೂಪಾಯಿ ಹಾಕಿ ಸಾವಿರದ ಇನ್ನೂರು ಗಿಡ ಊತಿರೋದು ಮೇಡಮ್ ನಾವು.
ಹಾಂ ಹ್ಮ್ ಹ್ಮ್
ಮೂವತ್ತೈದು ಕೆ ಜಿ ಬರ್ತೈತೆ ಒಂದು ಗಿಡಕ್ಕೆ. ಮೂವತ್ತೈದು ಇಂಟು ಸಾವಿರದ ಇನ್ನೂರು ಗಿಡಕ್ಕೆ ಲೆಕ್ಕ ಹಾಕಿದ್ರೆ ಎಷ್ಟು ಕೆ ಜಿ? ನಲ್ವತ್ತೆರಡು ಟನ್ ಬರ್ತೈತೆ.
ಹ್ಮ್
ನಲವತ್ತೆಂಟು ಟನ್ನಾಗ ಇಪ್ಪತ್ತು ರೂಪಾಯಿ ರೇಟ್ ಅಂದರೆ ಮಿನಿಮಮ್ ಇಲ್ಲಾಂದ್ರೆ ಎಂಟು ಲಕ್ಷದಿಂದ ಒಂಬತ್ತು ಲಕ್ಷ ಲಾಭ.
ಓಕೆ.
ಎಂಟು ಎಂಟು ಲಕ್ಷದಿಂದ ನಲವತ್ತೊಂಬತ್ತು ರೂಪಾಯಿ ಎಕರೆಗೆ ಎಂಟು ಲಕ್ಷದಿಂದ ಒಂಬತ್ತು ಲಕ್ಷ ಸಿಗ್ತೈತೆ ದುಡ್ಡು ನಮಗೆ.
ಎಕರೆಗೆ ಹೇಳ್ತಾ ಇದ್ದೀರಾ?
ಅದ್ರ ಖರ್ಚೆಲ್ಲ ಒಂದು ಎರಡು ಲಕ್ಷ ತೆಗ್ದಾಕ್ರಿ, ಎಂಟಾಗಿ ಎರಡು ಹೋದ್ರೆ ಇನ್ನು ಆರು ಲಕ್ಷ.
ಹ್ಞೂ ಆರು ಲಕ್ಷ,
ಹಾಂ, ಆರು ಲಕ್ಷನೂ ಬೇಡ, ಇನ್ನೂ ಒಂದು ಲಕ್ಷ ತೆಗ್ದೆ ಐದು ಲಕ್ಷ ಸಾಲದ, ಐದು ಲಕ್ಷ ಕನ್ಫರ್ಮ್ ಆಗಿ ಸಿಗ್ತೈತೆ.
ಐದು ಲಕ್ಷ. ಓಕೆ.
ಹಾಂ
ಹ್ಞೂ ಸೊ ಅಂದರೆ ಎಷ್ಟು ತಿಂಗಳುಗಳ ತಿಂಗಳು ವೆಯ್ಟ್ ಮಾಡಬೇಕಾಗತ್ತೆ?
ನೋಡ, ತಿಂಗಳಲ್ಲ ಮೇಡಮ್, ವರ್ಷನೇ ವೆಯ್ಟ್ ಮಾಡ್ಬೇಕು ಮೇಡಮ್. ವರ್ಷ ಬೆಳೆ ಇದು, ವರ್ಷ ಗಂಟ ಇದು ಮಾಡಬೇಕು.
ವರ್ಷನೇ ವೆಯ್ಟ್ ಮಾಡಿ. ಹ್ಞೂ
ಇನ್ನೊಂದೇನಂದ್ರೆ ಇದಾಗ ಡಬಲ್ ಡಬಲ್ ಯೂಸ್ ಐತೆ.
ಹ್ಞೂ
ಏನಂತಂದ್ರೆ ಗೊಲೆನೂ ಯೂಸ್ ಆಗ್ತೈತೆ ನಿಮಗೆ.
ಬಾಳೆ ಎಲೆ.
ಬಾಳೆ ಮೋಸುಗಳು ಇವಾಗ ಹಬ್ಬಗಳು ಬಂತು ಮೊನ್ನೆ, ಇಪ್ಪತ್ತು ಇಪ್ಪತ್ತು ರೂಪಾಯಿ ಕೊಟ್ಟಿರೋದು ಮೋಸು, ಆ ಮೋಸುಗಳ್ದಾಗೂ ದುಡ್ಡು ಆಗ್ತೈತೆ.
ಹ್ಞೂ ಓಕೆ. ಹಾಂ,
ಮತ್ತೆ ಇನ್ನೊಂದು ಏನಪ್ಪ ಅಂತಂದ್ರೆ ವೇಸ್ಟ್ ಆಗೋದಂತ ಯಾವುದೂ ಇಲ್ಲ.
ವೇಸ್ಟ್ ಆಗೋಂಥದ್ದು ಯಾವುದೂ ಇಲ್ಲ. ಹ್ಞೂ
ಇವಾಗ ಗೊಲೆದು ಕಟ್ ಮಾ ಕಟ್ ಮಾಡಿದ ಇದು ಎತ್ತಿ ಅಲ್ಲೇ ಬಿಸಾಕಿದ್ರೆ ಗೊಬ್ಬರ ಕೊಡೋಣ ಆತ ತೋಟಕ್ಕೆ.
ಹೌದು.
ಹ್ಞೂ
ಹ್ಞೂ ಓಕೆ. ಸೊ ಈ ರೀತಿ ಬಾಳೆಲಿ ಲಾಭ ಮಾಡ್ಬೋದು ಅಂತ ಹೇಳ್ತೀರಾ?
ಹೌದು ಮೇಡಮ್, ಹೌದು ಮೇಡಮ್.
ಸೊ ಲಾಸ್ಟ್ ಟೈಮ್ ಬಾಳೆನಲ್ಲಿ ಒಳ್ಳೆ ಲಾಭ ಮಾಡಿದ್ದೀರಾ ಹಾಗಾದರೆ. ಸೊ ಈ ಸಲ ಬಾಳೆ ಬಿಟ್ಟು ಬೇರೆ ಏನು ಹಾಕಿದ್ದೀರಾ?
ಮೇಡಮ್ ನೋಕಲ್ ಚೆಲ್ಲಿದ್ರೆ, ನೋಕಲ್ ಊತಿದ್ರೆ, ಮತ್ತು ರಾಗಿನೂ ಚೆಲ್ಲಿದ್ರಿ.
ಹ್ಞೂ
ಹಾಂ, ರಾಗಿನೂ ಹಾಕಿದ್ರೆ ಒಂದು ಎಕರೆಕ, ಒಂದು ಎರಡು ಎಕರೆಕ ನೋಕಲ್ ಚೆಲ್ಲಿದ್ದೀರಿ.
ಹೌದಾ? ಹಾಂ, ಓಕೆ.
ಪಾರಮುಲ್ಲೂ ಸ್ವಲ್ಪ ಐತೆ, ಜೋಳ ಕಡ್ಡಿಗಳೆಲ್ಲ ಐತೆ
ಒಟ್ಟು ಎಷ್ಟು ಎಕರೆ ಇದೆ ನಿಮ್ಮದು ಜಮೀನು?
ಮೇಡಮ್. ಜಮೀನು ನಮ್ದು ಒಂದು ಏಳು ಏಳು ಎಕರೆ ಐತೆ ಮೇಡಮ್.
ಏಳು ಎಕರೆ ಇದೆ.
ಹ್ಞೂ, ನಾಲ್ಕರಿಂದ ಒಂದು ಐದು ಐದು ಎಕರೆ ಐತೆ ಅಷ್ಟೇ ಮೇಡಮ್.
ಹ್ಞೂ ಐದು ಎಕರೆ ಇದೆ. ಸೊ ಐದು ಎಕರೆ ಜಮೀನಿದೆ ಅಂತೆ ಅವ್ರದ್ದು. ಬಾಳೆನೂ ಹಾಕಿದ್ದಾರೆ ಆ್ಯಂಡ್ ನೌಕೋಲು ಮತ್ತು ರಾಗಿ ಕೂಡ ಹಾಕಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಮತ್ತೆ ಇನ್ನೇನು ಹೇಳೋದಕ್ಕೆ ಇಷ್ಟಪಡ್ತೀರಾ ಬಾಳೆಯ ಬೆಳೆ ಬಗ್ಗೆ? ತುಂಬಾ ಎಕ್ಸ್ಪೀರಿಯನ್ಸ್ ಮಾಡಿಬಿಟ್ಟಿದ್ದೀರಾ ಅನ್ಸುತ್ತೆ ಬಾಳೆ ಗಿಡದ ಬಗ್ಗೆ.
ಯಾರನ್ನಾಗಲಿ ಇಲ್ಲ ಇಲ್ಲ ಇಲ್ಲ, ತುಂಬ ಜನ ನನಗೂ ನಾನು ಗಿಡ ಕೊಡ್ಸಿದ್ದೀನಿ ಮೇಡಮ್.
ಹೌದು. ಹಾಂ ಹಾಂ. ಎಲ್ಲಿಂದ ತಗೊಂಡ್ ಬರ್ತೀರಾ ನೀವು ನಾರುಗಳನ್ನು?
ಇಲ್ಲ ಇಲ್ಲ ಇಲ್ಲ, ತುಮಕೂರಿನಿಂದ ತರೋದು. ಪಾಪ ಗೊತ್ತಿರೋ ರೈತರು ಇರ್ತಾರಲ್ಲ ಸುತ್ತಮುತ್ತಲವ್ರೆ, ಪಾಪ ಫೋನ್ ಮಾಡಿದ್ರು, ನಂಗೂ ಮಾಡಿದ್ರು, ಅಣ್ಣ ನಂಗೆ ಒಂದು ಸಾವಿರದ ಇನ್ನೂರು ಗಿಡ ಬೇಕಣ್ಣ, ಯಾವ ಥರ ತಗೊಬೇಕಣ್ಣ ಅಂತ ಕೇಳಿದ್ರು.
ಹಾಂ. ಹ್ಞೂ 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 ಹ್ಞೂ
ನಾನು ಮಾಹಿತಿನೂ ಕೊಟ್ಟಿದ್ದೀನಿ, ಫೋನ್ ಫೋನ್ ಇಲ್ದಾಗೂ ಕೂಡ ಹೇಳಿದ್ದೀನಿ, ಮೇಡಮ್ ಈ ಥರ ಅಣ್ಣ ಹಿಂಗೆ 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 ಸಿಗ್ತೈತಂತ.
ಹ್ಞೂ
ಅಪ್ಪ ನಮ್ಗೇನು ಗೊತ್ತಾಗಲ್ಲ, ನಾವೇ ನಿಂಗೆ ಫೋನ್ಪೇ ಮಾಡ್ತೀರಿ, ನಾವೇ ನಿಂಗೆ ಫೋನ್ಪೇ ಮಾಡ್ತೀರಿ, ನೀನೇ ತರ್ಸ್ಕೊಟ್ಬಿಡಪ್ಪ ಅಂತ ಹೇಳಿದ್ರು.
ಹ್ಞೂ ಹ್ಞೂ
ಮೊನ್ನೆ ರೀಸೆಂಟಾಗಿ ತರ್ಸ್ಕೊಟ್ಟೆ ಮೇಡಮ್ ಸಾವಿರದ ಎಂಟುನೂರು ಗಿಡ.
ಹೌದಾ? ಓಕೆ.
ಇಲ್ಲೇ ಅರ್ಲೇರಿ ಹತ್ರ malur ಪಕ್ಕದಲ್ಲೇ ತಂದ್ಕೊ ಪಾಪ ಕಳ್ಸಿದ್ರು ಕಾಸು.
ಹ್ಞೂ ಹ್ಞೂ
ಹಂಗೆ ನಾನು ಅವ್ರ ಹತ್ರ ಮೇಡಮ್ ಅವ್ರ ಹತ್ರ ಮಾತಾಡ್ಬಿಟ್ಟ ಕೊಡಿಸ್ದೆ ಸಾವಿರದ ಎಂಟುನೂರು ಗಿಡ ಏಲಕ್ಕಿ.
ಹ್ಞೂ ಓಕೆ.
ತಿರ್ಗಾ ನಮ್ಮೂರ ಹತ್ರ ಎಲ್ಲ ಇವಾಗ ಒಂದು ಹನ್ನೆರಡು ಹದಿಮೂರು ಎಕರೆ ಕೂತವ್ರೆ.
ಹ್ಞೂ ಹ್ಞೂ ಹಾಂ, ಯಾವ್ದು ಬೆಟರ್ ಅನ್ಸುತ್ತೆ?
ಇವಾಗ ಪಚ್ಚೆ ಊತಿಲ್ಲ, ಎಲ್ಲ ಏಲಕ್ಕಿ ಊತವ್ರೆ. ಏಲಕ್ಕಿದ್ದಾಗ ಸ್ವಲ್ಪ ಮೇಡಮ್ ಎರಡೂ ಬೆಟರ್, ಬಟ್ ಏಲಕ್ಕಿ ಸ್ವಲ್ಪ ಖರ್ಚು ಜಾಸ್ತಿ, ಮದ್ದುಗಳು ಹೊಡೆಯೋದು ಮದ್ದುಗಳು ಹೊಡೆಯೋದ್ರಿಂದ ಎಲ್ಲ ಖರ್ಚು ಜಾಸ್ತಿ ಬೀಳ್ತೈತೆ.
ಹ್ಞೂ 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 ಹ್ಞೂ
ಆ ರೇಟು ಚೆನ್ನಾಗಿ ಸಿಗ್ತದೆ ಮೇಡಮ್, ಅದು ನಲ್ವತ್ತು ರೂಪಾಯಿ ಸಿಗ್ತದೆ.
ಓಕೆ. ಹಾಂ.
ಆ ರೇ ಒಳ್ಳೆ ರೇಟ್ ಇದ್ದಾಗ ಒಂದು ನಲ್ವತ್ತು ರೂಪಾಯಿ. ಇವಾಗ ಇಪ್ಪತ್ತು ರೂಪಾಯಿಂದ ಅದು ಒನ್ ಟು ಡಬಲು ನಲ್ವತ್ತು ರೂಪಾಯಿ.
ಹ್ಞೂ ಹ್ಞೂ
ಅದ್ರಲ್ಲೂ ವೆಯ್ಟ್ ಮಾಮ ಅಂದರೆ ನನ್ನ ಪ್ರಕಾರ ಒಂದು ಹದಿನೈದು ಕೆ ಜಿ, ಒಂದು ಹದಿನೈದು ಕೆ ಜಿ ಲಾಸ್ಟು ಬರೋದು ತೂಕ.
ಹ್ಞೂ ಹಾಂ ಹಾಂ. ಓಕೆ.
ಇನ್ನು ಇನ್ನು ನಾನು ಬೆಳೆದಿದ್ರೆ ಹೇಳ್ಬಿಡಿ ಕರೆಕ್ಟಾಗಿ ಅಣ್ಣ ಇಷ್ಟೇ ಯಾಕೆ ಬರೋದಿದು ಅಂತ.
ಹಾಂ.
ಇವಾಗ ನಮ್ಮ ಹುಡುಗರು ಬೆಳೆದವ್ರಲ್ಲ, ಇನ್ನೊಂದು ವರ್ಷ ಬಿಟ್ಕೊಂಡ್ ಬನ್ನಿ, ಅದು ಬೇಕಾದ ಸಂಪೂರ್ಣ ಮಾಹಿತಿ ಹೇಳ್ಬಿಡ್ತೀನಿ, ಎಷ್ಟು ಕೆ ಜಿ ಬರ್ತದೆ ಏನು ಎತ್ತ ಅಂತ ಏಲಕ್ಕಿದು.
ಹ್ಞೂ ಓಕೆ.
ಹ್ಞೂ ಹಾಂ, ಇನ್ನೊಬ್ರು ಬೆಳೆದವ್ರೆ ನಮ್ಗೆ ಗೊತ್ತಿರೋರೆ, ಅಲ್ಲೇ ನಮ್ಮೂರ ಹತ್ರನೇ, ಅವ್ರದ್ದು ಗೊಲೆಗಳು ಬಿಟ್ಟೈತಿ ಇವಾಗ ಏಲಕ್ಕಿ.
Complete ಅನಲೈಸ್ ಮಾಡ್ಬಿಟ್ಟಿದ್ದೀರಾ ಬಾಳೆ ಬಗ್ಗೆ ಹಂಗಾದ್ರೆ. ಹಾಂ. ಹ್ಞೂ ಎಷ್ಟು ದಿನಕ್ಕೊಂದ್ಸಲ ನೀರು ಕೊಡಬೇಕಾಗತ್ತೆ ಬಾಳೆಗೆ?
ಮೇಡಮ್ ನೀವು ಸ್ಟಾರ್ಟಿಂಗು ಒಂದೆರಡು ದಿನಕ್ಕೆ ಗಿಡ ಚಿಕ್ಕದಲ್ಲ, ಅವಾಗ ಜಾಸ್ತಿ ನೀರು ಬಿಟ್ಟು ಬುಡ ಸತ್ತೋಗ್ತದೆ.
ಹ್ಞೂ ಹ್ಞೂ
ನಾವು ಉಳೋಗು ಪೊರೇಟ್ ಹಾಕ್ಬಿಟ್ಟು ಊತಿದ್ದೀರಿ, ಅದನ್ನ ಹೇಳೋದು ಮಾಡ್ತದೆ ಯಾವಾಗಲೇ.
ಹ್ಞೂ ಹ್ಞೂ
ಉಳ್ಬೇಕಾದಾಗ ನಾವು ಫಸ್ಟು ಪೊರೇಟ್ ಹಾಕ್ಬಿಟ್ಟು ಉಳ್ಬೇಕು, ಯಾಕಂದ್ರೆ ಇರುವೆಗಳು ಗೆಣ್ಣುಳುಗಳು ಅವು ಇವು ಇರ್ತವೆ, ತಿಂದಾಗ್ತದೆ ಅಂದ್ಬಿಟ್ಟಿದೆ.
ಹ್ಞೂ ಹ್ಞೂ ಹ್ಞೂ
ಪೊರೇಟ್ ಹಾಕ್ಬಿಟ್ಟು ಊತ್ಬಿಟ್ರೆ ಅದಾದ್ಮೇಲೆ ಮೂರು ದಿನಕ್ಕೆ ನೋಡ್ಕೊಂಡು ತ್ಯಾಮ ವಾತಾವರಣ, ಇವಾಗ ಮಳೆಗಳು ಬಿದ್ದರೆ ಬಿಡಂಗಿರಲ್ಲ, ಮೂರು ದಿನಕ್ಕೆ ಒಂದ್ಸಲಿ ನೀರು ಬಿಟ್ಟರೆ ನಡೀತೈತೆ.
ಹ್ಞೂ ಹ್ಞೂ ಹಾಂ.
ದೊಡ್ಡ ಗಿಡ ಆದಮೇಲೆ ಒಂದು ರೇಂಜ್ ನೋಡಿ, ಆ ರೇಂಜ್ಗೆ ಆದಮೇಲೆ ಟ್ವೆಂಟಿ ಫೋರ್ ಇಂಟು ಸೆವೆನ್ ನೀರು ಬಿಡ್ತಾರೆ, ಏನಾಗಲ್ಲ ಅದಕ್ಕೆ.
ಓಕೆ. ಹ್ಞೂ
ಇನ್ನೂ ಅದಕ್ಕೆ ಒಳ್ಳೆ ತಾಕತ್ತು ನೀರು ನೀರು ಆಗದೆ.
ಆರ್ಗ್ಯಾನಿಕಲ್ಲಿ ಬೆಳೆಯೋದು ಕಷ್ಟ ಅಂತ ಹೇಳ್ತೀರಾ ಬಾಳೆನ?
ಏನು ಮೇಡಮ್ ಆರ್ಗಾನಿಕ್
ಸ ಅಂದರೆ ಈಗ ವಿತೌಟ್ ಕೆಮಿಕಲ್ಸ್, ಕೆಮಿಕಲ್ಸ್ ಆಗದೆ ಬರೀ ಗೊಬ್ಬರದಲ್ಲಿ, ಸಾವಯವ ಗೊಬ್ಬರದಲ್ಲಿ ಬೆಳೆಯುವಂಥದ್ದು ಕಷ್ಟ ಅಲ್ಲ.
ಇವಾಗ ಬೆಳೆದಿದ್ರಲ್ಲ ಮೇಡಮ್ ನಾವು.
ನೀವು ಕೆಮಿಕಲ್ಸ್ ಹಾಕ್ತೀರಲ್ಲ, ಪೆಸ್ಟಿಸೈಡ್ಸ್ ಎಲ್ಲ ಹಾಕ್ತೀರಾ ಅಲ್ವಾ?
ಹೌದು ಹಾಕಿದ್ದೀರಿ. ಹಾಕಿಲ್ಲ ಅಂದ್ರೆ ಏನು ಗೊತ್ತಾ, ತಾಕತ್ಕೋಸ್ಕರ.
ಹಾಂ, ಅಲ್ಲ ಪೆಸ್ಟಿಸೈಡ್ಸ್ ಎಲ್ಲ ಹಾಕ್ದೇನೆ ಆರ್ಗ್ಯಾನಿಕ್ ಆಗಿ ಬೆಳೀತಾರಲ್ಲ, ಅದನ್ನು ಕೇಳ್ತಾ ಇದ್ದೀನಿ.
ಹಾಂ ಹಾಂ ಬೆಳಿಬೋದು ಮೇಡಮ್, ಅದೇ ತೂಕ ಸ್ವಲ್ಪ ಕಡಿಮೆ ಬರ್ತೈತೆ ಅಷ್ಟೇ, ಇನ್ನೇನು ಇಲ್ಲ ಇಲ್ಲ ಕರೆಕ್ಟ್.
ಸ್ವಲ್ಪ ಟೈಮ್ ಜಾಸ್ತಿ ತಗೊಳುತ್ತೆ.
ಅದೇ ಒಂದು ಒಂದು ವರ್ಷಕ್ಕೆ ಬರೋದು ಅದನ್ನು. ಇವಾಗ ನಮ್ಮ ಮನೆ ಹತ್ರ ಊತಿದ್ರಿ, ಒಂದು ಗೊಬ್ಬರ ಹಾಕಿಲ್ಲ, ಒಂದು ಹೀರೆ ಹಾಕಿಲ್ಲ ಅದಕ್ಕೆ ನಾನು.
ಹ್ಞೂ ಹ್ಞೂ ಗೊತ್ತಾಯ್ತು ಗೊತ್ತಾಯ್ತು.
ಎಲ್ಲ ಗಿಡಗಳು ಅದೆಲ್ಲ ಕೆ ಮನೆ ಕ್ಲೀನ್ ಮಾಡಿಸಿದೆ, ಅದಕ್ಕೆ ನಾನೇನು ಹಾಕಿಲ್ಲ, ಹಂಗೆ ಬಿಟ್ಟಿದ್ದು ಬಂತಲ್ಲ ಅದನ್ನು ಬರ್ತೈತೆ.
ಹಾಂ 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 ಹಾಂ
ಏನಂದರೆ ಇವಾಗ ಹಾಕಿರೋ ಬಂಡವಾಳ ಸ್ವಲ್ಪ ತ ಇನ್ನೂ ಒಂದು ಹತ್ತು ಕೆ ಜಿ ಎಕ್ಸ್ಟ್ರಾ ಬಂದರೆ ಇನ್ನೂ ಎಷ್ಟು ಖುಷಿ ರೈತನ್ಕ, ಅದರಿಂದ ಹಂಗೆ ಮಾಡ್ತಾವ್ರೆ.
ಹಾಂ
ಮಾಮೂಲಿ ಬೆಳೆದ್ರೂ ಬೆಳಿಬೋದು ಮೇಡಮ್ ಒಂದು ಇಪ್ಪತ್ತೈದು ಕೆ ಜಿಯಿಂದ.
ಹಾಂ
ಏನೂ ಹಾಕ್ದಿರ ನೀನು ಬೆಳಿತೀನಿ ಅಂದರೆ ಒಂದು ಇಪ್ಪತ್ತೈದು ಕೆ ಜಿ ಬರ್ಬೋದು ಹಾಕಿ.
ಹಾಂ ಬಟ್ ನೀವು ಪೆಸ್ಟಿಸೈಡ್ಸ್ ಎಲ್ಲ ಹಾಕಿನೇ ಬೆಳೆದಿದ್ದೀರಾ.
ಹೌದು ಮೇಡಮ್. ಹ್ಞೂ
ಹ್ಞೂ ಸೊ ಓಕೆ. ಸೊ ಬಾಳೆ ಬಿಟ್ಟು ಬೇರೆ ಇನ್ಯಾವ್ದಾದ್ರು ಇಂಟ್ರೆಸ್ಟ್ ಇದೆ?
ಮೇಡಮ್ ಇನ್ನೇನಿಲ್ಲ, ನೆಕ್ಸ್ಟು ಏಲಕ್ಕಿ ಉಳ್ಬೇಕು ಅನ್ಕೊಂಡು ಪ್ಲ್ಯಾನ್ ಐತೆ ನಮಗೂ.
ಹ್ಞೂ
ಯಾಕಂದರೆ ಇವಾಗ ಸುತ್ತಮುತ್ತಲು ಒಂದು ಹನ್ನೆರಡು ಎಕರೆ ಊತವ್ರೆ, ನಮ್ಮ ಸುತ್ತಮುತ್ತಲು ಹನ್ನೆರಡರಿಂದ ಈ ಒಂದು ಇಪ್ಪತ್ತು ಎಕರೆ ಊತಿರ್ಬೋದು ನನ್ನ ಪ್ರಕಾರ.
ಹ್ಞೂ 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 ಓಕೆ.
ನೋಡೋಣ, ಅವರೆಲ್ಲ ಮಾಡಲಿ, ಅವರೆಲ್ಲ ನೋಡಿಕೊಂಡು ಆಮೇಲೆ ನಾನು ನೋಡೋಣ.
ಈ malur ಭಾಗದಲ್ಲಿ ಈ ಕಡೆ ಈ ಮಾ ಈ malur ಭಾಗದಲ್ಲಿ ಈ ಕಡೆ ಯಾವ ಬೆಳೆಗೆ ಈ ಮಣ್ಣು ಸೂಕ್ತ ಅಂತ ಅನ್ಸುತ್ತೆ?
ಹಾಂ ಹ್ಞೂ ಮೇಡಮ್, ಇಲ್ಲಿ ಯಾವ ತರಕಾರಿ ಬೆಳೆದ್ರೂ ಬಂಗಾರನೇ ಇಲ್ಲಿ.
ಹೌದಾ? ಓಕೆ.
ಹಾಂ, ನೀವು ಬಂಗಾರನ ಬೇಕಾ ನೂರಡಿ ಒಳಗೆ ಇಕ್ಕಿದ್ರೆ ಎತ್ತಿದ್ರೆ ತಿರ್ಗಾದ್ ಬಂಗಾರನೇ.
ಹಾಂ, ಕೋಲಾರದ ಮಣ್ಣು.
ಕರೆಕ್ಟಾ ನಿಜನಾ?
ಹ್ಞೂ ಹ್ಞೂ
ನಮ್ಮ kolar ಮಣ್ಣು ಏನಕ್ಕೆ ಬ ಬಂಗಾರ ಅಂತೀರಂದ್ರೆ, ನಾವು ಬೆಳೆದಿರೋ ಮಣ್ಣಿಗೆ ಬ ಅದೇ ಆ ಮಣ್ಣೇ ಬಂಗಾರ ನಮ್ಗೆ, ಇನ್ನೇನು ಚಿನ್ನ ಅಲ್ಲ ನಮ್ಗೆ ಬಂಗಾರ, ಆ ಮಣ್ಣೇ ಬಂಗಾರ.
ಹಾಂ, ಅಂದರೆ ಎಲ್ಲ ಬೆಳೆಗೂ ಕೂಡ ಇದಾಗುತ್ತೆ ಅಂತ ಹೇಳ್ತೀರಾ? ಹ್ಞೂ ಹ್ಞೂ ಓಕೆ.
ನೀವು ಇಂಥ ಬೆಳೆ ಬೆಳೀರಿ, ಇಂಥದ್ದು ಆಗಂಗಿಲ್ಲ, ಎಲ್ಲ ಕೂಡ ಆಗ್ತೈತೆ ನಮ್ದ್ರಾಗ.
ಹ್ಞೂ ಓಕೆ.
ಟಮಾಟಯಿಂದ, ಕ್ಯಾಪ್ಸಿಕಮಿಂದ, ಬೀನ್ಸಿಂದ, ನೋಕಲ್ಲು, ಕ್ಯಾರೆಟು, ಮುಲ್ಲಂಗಿ, ಏನೇ ಬೆಳೆ ಬೆಳೀರಿ, ಸೊಪ್ಪುಗಳ ಸಮೇತ ಇಂಥದ್ದು ಆಗಲ್ಲ ನಂಗಿಲ್ಲ, ಎಲ್ಲ ಕೂಡ ಆಗ್ತೈತೆ.
ಹ್ಞೂ ಹ್ಞೂ ಹಾಂ ಓಕೆ.
ಹಾಂ
ಹ್ಞೂ ಸೊ ಮ ಕೋಲಾರದ ಮಣ್ಣು ಅಷ್ಟು ಚಿನ್ನ ಅಂತ ಹೇಳ್ತೀರಾ ಹಂಗಾದ್ರೆ?
ಹೌದು ಮೇಡಮ್, kolar ಜನನೂ ಚಿನ್ನನೇ ಮೇಡಮ್.
ಸೊ ಚಿನ್ನದಂತ <laughs> ಕೋಲಾರದ ಮಣ್ಣು ಕೂಡ ಚಿನ್ನ, ಕೋಲಾರದ ಜನ ಕೂಡ ಚಿನ್ನ, ಹಾಗೆ ಕೋಲಾರದ ಭಾಷೆ ಕೂಡ ಚೆನ್ನ. <laughs> ಸೊ ಕೋಲಾರದ ಸ್ಲ್ಯಾಂಗ್ ಇದೆಯಲ್ವಾ, ಅದು ಒಂಥರ ಕೇಳೋದಕ್ಕೆ ಒಂಥರ ಚಂದ. ಅವರು ಆಡುವಂತಹ ಮಾ ಅವರು ಮಾತಾಡುವಂತಹ ಒಂದು ಭಾಷೆ ಇದೆಯಲ್ಲ, ಒಂದ್ ರೀತಿ ಅವ್ರದ್ದು ಸ್ಲ್ಯಾಂಗೇ ಒಂಥರ ಇರುತ್ತೆ, ಬಟ್ ಕೇಳೋದಕ್ಕೆ <clears throat> ಮಾತ್ರ ಸಿಕ್ಕಾಪಟ್ಟೆ ಚೆನ್ನಾಗಿರುತ್ತೆ.
ಇವಾಗ ಸಿಟಿ ಕಡೆ ಎಲ್ಲ ಬೆಳಗ್ಗೆ ಅಂತಾರೆ, ನಾವು ಒತ್ತು ಒತ್ತು ಒತ್ತಿನಿ ಅಂತೀರಿ.
ಹಾಂ, ಗೊತ್ತಿನೇ.
ತಿರ್ಗಾ ಸಾಯಂಕಾಲ ಏ ಸಂಜೆ ಸಾಯಂಕಾಲ ಆಯ್ತು ಇಲ್ಲ ಸಂಜೆ ಆಯ್ತು ಅಂತಾರೆ, ಏ ಒತ್ತು ಮುಣುಕ್ತು ಬಾರೋ ಅಂತೀರಿ.
ಹಾಂ ಹಾಂ
ಹಿಂಗೆ ನಮ್ಮ ಭಾಷೆ ಹಂಗೆ ಮೇಡಮ್.
ಹೌದು.
ಹಾಂ,
ಸೊ ನಿಮ್ಮ ಸ್ಲ್ಯಾಂಗೇ ಒಂಥರ ಚೆನ್ನಾಗಿರುತ್ತೆ. ಸೊ ನಿಮ್ಮನ್ನ ಹೌದು, ಜನ ನಿಮ್ಮನ್ನ ಇಷ್ಟಪಡೋದಕ್ಕೆ ಮೇನ್ ರೀಸನ್ ಏನು ಅಂದರೆ ನಿಮ್ಮ ಭಾಷೆ.
ಅದಕ್ಕೆ ಮೇಡಮ್ ಜನನೂ ಕೂಡ ಇಷ್ಟಪಟ್ಟಿರೋದು. ಹೌದು ಮೇಡಮ್,
ಸೊ ಒಂದೊಂದು ಭಾಗದಲ್ಲಿ ಒಂದೊಂದು ಭಾಷೆ ವೈವಿಧ್ಯತೆ ಇರುತ್ತೆ. ಮೀನ್ಸ್ kannada ಮಾತಾಡೋದು ಎಲ್ಲರೂ, kannada ನಾವು ಮಾತಾಡೋದು ಎಲ್ಲ ಒಂದೇ ಆಗಿದ್ರು ಕೂಡ ಒಂದೊಂದು ಭಾಗಕ್ಕೆ ಹೋದಾಗ ನೀವು ಅದರ ಒಂದು ಸ್ಲ್ಯಾಂಗ್ ಆಗಿರ್ಬೋದು, ಅವರ ಒಂದು ಭಾಷಾ ಒಂದು ವೈವಿಧ್ಯತೆಗಳು ಬೇರೆ ಬೇರೆ ಇರುತ್ತೆ. ಸೊ ಅದು ಕೇಳೋದಕ್ಕೂ ಒಂಥರ ಚಂದ ಅಂತ ಅನ್ಸುತ್ತೆ.
ಹೌದು ಮೇಡಮ್, ಹೌದು ಮೇಡಮ್.
ಇನ್ನೇನಾದ್ರೂ ಹೇಳಿ ನಿಮ್ಮ kolar ಭಾಷೆನಲ್ಲಿ.
kolar ಭಾಷೆದಲ್ಲಿ ಅದೇ ಮೇಡಮ್, ಇದು ಎಷ್ಟು ಹೇಳ್ತೀನಿ, ಅದೇ ನಮ್ಮ ಏನೇ ಬೆಳೆ ಬೆಳೀರಿ ಚಿನ್ನ ಇದು ಭೂಮಿದು ಅಂತ ಹೇಳಕ್ ಇಷ್ಟಪಡ್ತೀನಿ.
ಹ್ಮ್ ಹ್ಮ್
ಇನ್ನೊಂದೇನಂದ್ರೆ ನಮ್ಮ ಜಾಸ್ತಿ ತೋಟಗಳು ಮಾಡೋದು ನಮ್ಮ ಕೋಲಾರದಲ್ಲೇ, ನೀನು ಬೇರೆ ಕಡೆ ಎಲ್ಲೂ ಮಾಡಲ್ಲ.
ಹ್ಮ್ ಹ್ಮ್
kolar ಡಿಸ್ಟಿಕಲ್ಲಿ ತೋಟಗಳಲ್ಲಿ ನಂಬರ್ ಒನ್ ಅಂದರೆ ತೋಟಗಳೇ ಫೇಮಸ್.
ಹ್ಮ್
ತರಕಾರಿ ತರಕಾರಿಗೆ ಯಾವ್ದಪ್ಪ ತಾಲೂಕು ಅಂದರೆ kolar ಡಿಸ್ಟಿಕ್ಕು.
ಓಕೆ. ಹಾಂ.
ಹಾಂ, ತುಂಬ ಮಾಡ್ತಾರೆ. ನಮ್ಮ malur ತಾಲೂಕಲ್ಲೂ ತುಂಬ ಜನ ಮಾಡ್ತಾರೆ.
ಹ್ಮ್
ಅದೇ ರೇಟ್ಗಳು ಸಿಗ್ದ ರೇಟ್ಗಳು ಸಿಕ್ಕಲ್ಲ ಮೇಡಮ್. ಅದೇ ಪಾಪ ಅವಾಗ ಸ್ವಲ್ಪ ಹಿಂದೆ ಮುಂದೆ ಜರೀತಾರೆ ನಮ್ಮ ರೈತರು.
ಹ್ಮ್ ಹ್ಮ್ ಹ್ಮ್
ಏನು ಮಾಡ್ತೀರಾ ಇವಾಗ ರೇಟ್ ಸಿಗ್ದ, ಇವಾಗ ಕೇಳಿದ್ರೆ ರೇಟ್ ಸಿಕ್ಕಿದ್ದಕ್ಕೆ ಎಷ್ಟು ಲಕ್ಷ ಅಂದ್ರೆ ಲಾಸ್ ಆಗಿದ್ದನ್ನು ಕೇಳಿದ್ರಾ?
ಹ್ಮ್ <laughs>
ಕೇಳಿದ್ರ ನೀವು? ಕೇಳಿಲ್ಲ. ಅದನ್ನ ಯಾರು ಕೇಳಲ್ಲ.
ಅಲ್ಲ, ರೈತ ಅಂತಂದ್ಮೇಲೆ ನಿಜವಾಗ್ಲೂ ಏನಂತಂದ್ರೆ ರೈತರನ್ನ ಆ, ಯಾಕೆ ಜನ ಮೆಚ್ಕೊಳ್ ನಾವು ಮೆಚ್ಕೊಳ್ತೀವಿ ಅಂತಂದ್ರೆ, ಆ, ಏನೇ ಆಗ್ಲಿ, ಕಷ್ಟ ಆಗ್ಲಿ, ಸುಖ ಆಗ್ಲಿ, ಏನೇ ಆಗಿದ್ರು ಕೂಡ, ಈಗ ಲಾಸ್ ಆಗಿದ್ರು ಕೂಡ ಮುಂದೆ ಧೈರ್ಯವಾಗಿ ಈ ಬೆಳೆ ನಾನು ಬೆಳಿತೀನಿ ಅಂತ ಮುಂದೆ ಬರೋ ರೈತರು ಮಾತ್ರನೇ ಅಲ್ವಾ?
ಹೌದು ಮೇಡಮ್,
ಸೊ ಅದಕ್ಕೆ ರೈತರಿಗೆ ಒಂದು ಹ್ಯಾಟ್ಸ್ ಆಫ್ ಇದ್ದೇ ಇರುತ್ತೆ. ಸೊ ಏನೇ ಕಷ್ಟ ಆಗಲಿ, ಸುಖ ಆಗಲಿ, ಆ ಬೆಳೆ ಲಾಸ್ ಆಗಿರಲಿ, ಏನೇ ಆಗಿದ್ರು ಕೂಡ ಅವ್ರ ಕಷ್ಟ ಎಷ್ಟೇ ಇದ್ರೂ ಕೂಡ ಮುಂದಿನ ಒಂದು ಬೆಳೆಗೆ ಒಂದು ಅದೇ ಪ್ರೋತ್ಸಾಹದಿಂದ ಬರ್ತಾರೆ, ಅದೇ ಒಂದು ಹುಮ್ಮಸ್ಸಿನಿಂದ ಬಂದು ಬೆಳೀತಾರೆ. ಸೊ ಆ ರೀತಿ ರೈತರು ಬೆಳೀತಾ ಇರೋದ್ರಿಂದನೇ ನಾವಿವತ್ತು ಕೂತ್ಕೊಂಡು ತಿಂತಾ ಇದೀವಿ, ಅಷ್ಟು ಸುಖವಾಗಿ ಕೂತ್ಕೊಂಡು ತಿಂತಾ ಇದೀವಿ. ಪ್ರತಿಯೊಬ್ಬ ರೈತರಿಗೂ ಕೂಡ ಆ, ಬೆಲೆ ಕೊಡಲೇಬೇಕು. ಯಾಕೆ ಅಂತಂದ್ರೆ ರೈತರನ್ನ ಪರಿಗಣಿಸೋದೇ ಇಲ್ಲ. ಅಂದ್ರೆ ಈಗ ತುಂಬಾ ಜನ ರೈತರನ್ನ ಪರಿಗಣಿಸೋದೇ ಇಲ್ಲ. ಯಾಕೆಂತಂದ್ರೆ ಅವರೊಬ್ಬ ರೈತ, ಅವನು ಏನಿದ್ರು ಬೆಳೆ ಬೆಳೆಯೋದಷ್ಟೇ ಅಂತ. ಬಟ್ ಅದನ್ನು ಕೂಡ ಒಂದು ಆ, ಜ್ಞಾನ ಅಂತ ನಾವು ಸ್ವೀಕರಿಸ್ಬೇಕಾಗತ್ತೆ. ಮೀನ್ಸ್ ಅವ್ರು ಮಾಡ್ತಾ ಇರೋದು ಕೂಡ ಒಂದು ಆ, ವಿದ್ಯೆನೇ ಅಲ್ವಾ? ಸೊ ಅದನ್ನ ಹೋಗಿ ಎಲ್ಲರೂ ಮಾಡೋದಕ್ಕಾಗೋದಿಲ್ಲ. ಸೊ ಹಾಗಾಗಿ ಅದನ್ನು ಕೂಡ ನಾವು ಪರಿಗಣಿಸ್ಬೇಕಾಗತ್ತೆ. ಒಬ್ಬ ರೈತನಿಗೂ ಕೂಡ ಬೆಲೆ ಕೊಡ್ಬೇಕಾಗತ್ತೆ.
ಹೌದು ಮೇಡಮ್, ಹೌದು.
ಹಾ ಹ್ಮ್
ಇವಾಗ ಹೇಳಿದ್ದಕ್ಕೆ ಒಂದು ಮಾತು ಹೇಳ್ತೀನಿ. ತುಂಬ ಜನ ಮಾತಾಡ್ಕೊಂತ ಇರ್ತಾರೆ, ರೈತರ ಏನ್ ತಲೆ ಇಲ್ಲ, ಅವ್ರಿಗೇನು ಹಳ್ಳಿವರ್ಗೆ ಗೊತ್ತಿಲ್ಲ ಅಂತ.
ಹ್ಮ್ ಹ್ಮ್
ನಾನು ಅವ್ರಿಗೆಲ್ಲ ಒಂದು ಮಾತು ಹೇಳಕ್ಕೆ ಇಷ್ಟಪಡ್ತೀನಿ.
ಹ್ಮ್
ರೈತರ ತಲೆನೂ ಐತೆ, ಕಲೆನೂ ಐತೆ, ಬೆಳೆದಿರೋ ಬೆಲೆಕ ಬೆಲೆ ಸಿಗ್ತಾ ಇಲ್ಲ.
ಹಾ ಹಾ ಹಾ
ಅದೊಂದು ಸಿಕ್ಬಿಟ್ರೆ ನಮ್ಮ ರೈತರ ರಾಜರು ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ಮೇಡಮ್ ಈ ವಿಡಿಯೋ ಮುಖಾಂತರ.
ಹೌದಾ? ಸೊ ಹೌದು, ಖಂಡಿತವಾಗ್ಲೂ ರೈತ ಒಬ್ಬ ಮನ್ಸು ಮಾಡಿದ್ರೆ ಎಷ್ಟು ಬೇಕಾದ್ರೂ ದುಡಿಬೋದಲ್ವಾ ಒಂದು.
ಮೇಡಮ್, ರೈತನಿಗೊಬ್ಬನಿಗೆ ತಾಕತ್ತಿರೋದು. ನಮ್ಮ ಹುಡ್ತರನ್ನ ಹೇಳ್ದಂಗೆ ಆಡಿ ಬೆಂಜ್ ಕಾರ್ನ ಯಾವುದೇ ಇ ಎಮ್ I ಇಲ್ದಿರಾ ತಗೊಂಡು ಓಡ್ಸಕ್ಕಂಥ ಕೆಪಾಸಿಟಿ ಇರೋದು ರೈತನಿಗೊಬ್ಬನಿಗೆ.
ಹ್ಮ್ ಹ್ಮ್
ಯಾಕಂತಂದ್ರೆ ರೈತನ ಬೆಳೆದಿರೋ ಬೆಲೆಕ ಜಿ ಎಸ್ ಟಿ ಇಲ್ಲ.
ಓಕೆ.
ಹಾಂ, ಇನ್ನೇನು ಬೇಕು ಮೇಡಮ್? ರೈತನ ಯಾವ್ದ್ರ ಯಾವ್ದ್ರಲ್ಲಿ ಕಮ್ಮಿ ಅವನು ಹೇಳ್ರಿ, ಎಲ್ಲದರಲ್ಲೂ ಮುಂದೆನೇ ಅವನೇ.
ಹ್ಮ್ ಹ್ಮ್ ಹ್ಮ್
ಆದರೆ ಏನು ಮಾಡ್ತೀರ ಅಂದ್ರೆ ಜನ ಗುರುಸ್ತಾ ಇಲ್ಲ ಅಷ್ಟೇ ರೈತನ ಅಂದ್ರೆ. ಏ ರೈತನ ಅಂದ್ರೆ ಕೇರ್ಲೆಸ್ ಏನೋ ಒಂಥರ ಮಾಡ್ತಾವ್ರೆ.
ಹ್ಮ್
ಅದ್ರ ಬಗ್ಗೆ ಇನ್ನೂ ನೀವು ವೀಡಿಯೋಸ್ ಮಾಡ್ಬೇಕು ಮೇಡಮ್. ನೀವು ನಮ್ಮ ರೈತರನ್ನೆಲ್ಲ ನೋಡಿ ಇನ್ನೂ ನಂತರ ಹ್ಞೂ ಇನ್ನೂ ಒಳ್ಳೊಳ್ಳೆ ರೈತ, ನನಗಿಂತ ನಾನೇ ಸ್ಟಾಪ್ ರೈತನಲ್ಲ, ನನಗಿಂತ ಕೆಳಗೆ ಇರೋರ್ದು ಮಾಡಿ.
ಖಂಡಿತವಾಗ್ಲೂ ಅದನ್ನೇ ಅಲ್ವಾ ಮಾಡ್ತಾ ಇರೋದು ನಾವೀಗ. ಹೌದು. ಹ್ಮ್
ಇವಾಗ ಇವಾಗ ನಾಲ್ಕು ಗುಂಟೆದಾಗ ತೋಟ ಮಾಡೋದು ಮಾಡ್ರಿ, ಹತ್ತು ಎಕರೆ ಮಾಡಿದವ್ರದ್ದು ಮಾಡಿ.
ಹೌದು. ಹ್ಮ್ ಹ್ಮ್ ಹ್ಮ್
ಯಾಕಂತ ಅವಾಗ ಮಾಡಿದಾಗ ಜನನೂ ಅದೇ ಥರ ನಿಮಗೂ ಸಪೋರ್ಟ್ ಮಾಡ್ತಾರೆ, ನಿಮಗೂ ರೈತರು ರೈತರ ಮಗಳು ಅಂತಾರೆ ಅವಾಗ.
ಹಾ ಹೌದೌದು.
ಇವಾಗ ಇಷ್ಟು ದಿನ ಇದೇನಂತ ಮೇಡಮ್ ನಿಮ್ಮ ಹೆಸರು?
ಹಳ್ಳಿಕಾರ್ ಸುಮಾ.
ಸುಮಾ ಸುಮಾ ಹಳ್ಳಿಕಾರ್ ಸುಮಾ ಅಂತ ಇದ್ರಲ್ಲ, ಇವಾಗ ಹಳ್ಳಿಕಾರು ಸುಮಾ ಬಿಟ್ಟು ರೈತರ ಮಗಳು ಸುಮಾ ಅಂತ ಕೂಡ ನಿಮ್ಗೆ ಹೆಸರು ಬರ್ತೈತೆ.
Okay, thank you so much. ಏನು ಹೇಳೋದಕ್ಕೆ ಇಷ್ಟಪಡ್ತೀರಾ ನಮ್ಮ ಯಂಗ್ಸ್ಟರ್ಸ್ಗೆ? ಏನು ಹೇಳೋದಕ್ಕೆ ಇಷ್ಟಪಡ್ತೀರಾ?
ಮೇಡಮ್, ನಮ್ಮ ಯೂತ್ಗೆಲ್ಲ ಹೇಳೋದು ಇಷ್ಟ. ಯೂತ್ ಅಂದರೆ ನಮ್ಮ ಯೂತ್ ಯಾರ್ಯಾರಿದ್ದಾರೆ ನನ್ನ ಇದರಲ್ಲಿ ಫಾಲೋವರ್ಸಲ್ಲಿ ಎಲ್ಲರೂ ತೋಟಗಳು ಮಾಡ್ರಿ, ಒಳ್ಳೆ ಸಂಪಾದನೆ ಮಾಡ್ರಿ, ಒಳ್ಳೊಳ್ಳೆ ಗೊತ್ತಿಲ್ಲ ಅಂದರೆ ನಾಲ್ಕು ಜನನ ಕೇಳ್ರಿ, ಇಲ್ಲ ಒಳ್ಳೆ ಒಳ್ಳೆ ವೀಡಿಯೋಸ್ ನಾನೇ ಮಾಡ್ತಾ ಇರ್ತೀನಿ, ಮಾಡಿದಾಗ ನೀವು ನೋಡ್ಕೊಂಡು ಮಾಡ್ರಿ.
ಫಾಲೋವರ್ಸ್. ಹ್ಮ್ ಹ್ಮ್ ಹ್ಮ್
ಇನ್ನೊಂದು ಏನು ಮಾಡ್ತಾರೆ ಅಂದ್ರೆ, ನಾನು ವೀಡಿಯೋದ ಅದ್ರ ಬಗ್ಗೆ ಹೇಳಿರ್ತೀನಿ, ಇವಾಗ ಇಂಥ ಮದ್ದು ಹೊಡಿಬೇಕು, ಇಂಥ ಮದ್ದು ಹೊಡೆದಿದ್ದೀನಿ ಅಂತ ಕೂಡ ಹೇಳಿರ್ತೀನಿ.
ಹ್ಮ್ ಹ್ಮ್ ಹ್ಮ್
ಮೂರು ದಿನ ಆದ್ಮೇಲೆ ತಿರ್ಗಾ ಮೆಸೇಜ್ ಮಾಡ್ತಾರೆ ನನಗೆ, ಅಣ್ಣ ಇದಕ್ಕೆ ಯಾವ ಮದ್ದು ಹೊಡಿಬೇಕಣ್ಣ ಅಂತ.
<laughs>
ಅದ್ರ ವೀಡಿಯೋ ಮಾಡಿರ್ತೀನಿ.
ಓಕೆ.
ದಯವಿಟ್ಟು ಆ ತಪ್ಪು ಯಾರು ಮಾಡಕ್ಕೆ ಹೋಗ್ಬೇಡ್ರಿ. ನಾನು ನಿಮ್ಗೆ ಒಂದು ವೀಡಿಯೋ ಹಾಕಿರ್ತೀನಿ, ಟೊಮಾಟೋದ ಬಗ್ಗೆ ಒಂದು ವೀಡಿಯೋ ಹಾಕಿರ್ತೀನಿ, ಅದನ್ನ ಸೇವ್ ಮಾಡ್ಕೊಳ್ರಿ. ಅಕಸ್ಮಾತ್ ನಾನು ನೀವು ಮೆಸೇಜ್ ಮಾಡಿದ್ದೀರಾ, ನಾನು ನೋಡಿದ್ರೆ ಓಕೆ, ನಾನು ನೋಡಿರಲ್ಲ, ಅವಾಗ ನೀವು ಪಾಪ ನಿಮ್ಗೂ ಹಿಂಗೆ ಕಾಂಟ್ಯಾಕ್ಟ್ ಮಾಡೋದು ಅನಿಸ್ತೈತೆ. ಆ ವಿಡಿಯೋ ನೋಡ್ಕೊಂಡು ಸೇವ್ ಆಗಿದ್ರೆ ಇದು ಏನೋ ಮಾಡೋಣ ಅಂದ್ಬಿಟ್ಟು ನೀವೇ ಎತ್ಕೊಂಡು ನೋಡಿದ್ರೆ ನಿಮಗೆ ಅಲ್ಲಿ ಆನ್ಸರ್ ಸಿಕ್ಕೋತೈತೆ. ಅದರಿಂದ ತುಂಬ ಜನ ಮೆಸೇಜ್ ಮಾಡ್ತಾಯಿದ್ದಾರೆ ಪಾಪ, ಅದನ್ನ ಹೇಳ್ಬೇಕು ಅನ್ಕೊಂಡಿದ್ದೆ ಮೇಡಮ್.
ಸೊ ನಿಮ್ಮ ವಿಡಿಯೋಸ್ಗಳಿಂದ ತುಂಬ ಜನ ಇನ್ಸ್ಪೈರ್ ಇನ್ಸ್ಪೈರ್ ಆಗಿದ್ದಾರಾ?
ಅದಕ್ಕೆ ಹೌದು ಮೇಡಮ್, ತುಂಬ ಜನ ಅಣ್ಣ ನನಗೆಲ್ಲ ಸಿಕ್ಲಣ್ಣ, ನಾನು ತುಂಬ ಜನ ನನಗೂ ಮೆಸೇಜ್ ಮಾಡೋರು, ಅಣ್ಣ ನಾನು ರೈತನಾಗ್ಬೇಕಂತ ತುಂಬ ನಿನ್ನ ನೋಡ್ಕೊಂಡು ನಾವು ತೋಟಕ್ಕೆ ಬೆಳಗ್ಗೆ ಬೆಳೆ ಮಾಡ್ತಾ ಇದ್ರಣ್ಣ, ಇಷ್ಟು ದಿನ ನಮ್ಮ ಅಪ್ಪನ ಮಾಡ್ತಾನೆ, ಇವಾಗ ನಾನೇ ಮುಂದೆ ನಿಂತ್ಕೊಂಡು ಮಾಡ್ತಾ ಇದ್ದೀನಿ ಅಣ್ಣ ಅಂತ ಕೂಡ ಹೇಳೋರೆ.
ಹಾಂ. ಓಕೆ.
ಇನ್ನೊಂದು ವೀಡಿಯೋಗಳು ಕೂಡ ಕಳ್ಸೋರು ನನಗೆ, ಅಣ್ಣ ನಮ್ಮ ತೋಟದಲ್ಲಿ ಬಾಳೆ ಹಾಕಿದ್ದೀನಿ ನೋಡೋಣ, ಇದಕ್ಕೇನು ಬೇಕಣ್ಣ ಅಂತ ಕೇಳೋರೆ.
ಹಾಂ.
ಮುದ್ದುಗಳ ಸಮೇತ ನಾನು ಫೋಟೋ ಇಟ್ಟು ಕಳ್ಸಿದ್ದೀನಿ.
ಓಕೆ. ಹಾಂ.
ನಾನು ಹೇಳಿದ್ರೆ ಚೆನ್ನಾಗಿಲ್ಲ ಅಂದ್ಬಿಟ್ಟು ಫೋಟೋಗಳು ಅಣ್ಣ ಫೋಟೋ ಕಳಿಸ್ತೀನಿ ನೋಡೋಣ, ಫೋಟೋಗಳು ಕಳ್ಸಿದ್ದೀನಿ. ಆ ಪ ಆ ಮದ್ದು ತಗೊಂಡು ಬೆಳಗ್ಗೆ ಮದ್ದು ಹೊಡೆಯೋಗೂ ನಂಗೆ ಆ ಫೋಟೋ ಕಳ್ಸಾರೆ, ನೀವು ಹೇಳಿದ ಕಣ ಮದ್ದು ಹೊಡಿತಾ ನೋಡೋಣ ಅಂತ.
ಹಾಂ.
ನಂಗೆ ತುಂಬ ಖುಷಿ ಆಗ್ತೈತೆ ಪಾಪ. ಅಷ್ಟು ನಮ್ಮ ರೈತರು ಯೂತಲ್ಲೇ ತುಂಬ ಜನ ಅವ್ರೆ ಮೇಡಮ್.
ಹಾಂ.
ತುಂಬ ಇವಾಗ ನಮ್ಮೂರ ಪಕ್ಕದಲ್ಲಿ ಅಷ್ಟೇ ಬೇರೆ ಹುಡುಗರೇ ಮೇಡಮ್ ತೋಟಗಳು ಮಾಡೋದು, ಒಂದು ಇಪ್ಪತ್ತೊಂದು ಹದಿನೈದು ಇಪ್ಪತ್ತು ಜನ ಅವ್ರೆ ಬೇರೆ ಹುಡುಗ.
ಹ್ಞೂ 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 ಹ್ಞೂ
ನಮ್ಮೂರಾಗ ಇವಾಗ ಅವನ ಅಧ್ಯಕ್ಷನಂದ್ರಲ್ಲ, ನನಗಿಂತ ಒಂದು ವರ್ಷ ಚಿಕ್ಕವನು, ಚಿಕ್ಕ ಹುಡುಗನು, ಚಿಕ್ಕವನಾದ್ರೂ ಅಷ್ಟು ಆರು ಲಕ್ಷ ಬಂಡವಾಳ ಹಾಕ್ಬೇಕಂದ್ರೆ ಒಬ್ಬ ಚಿಕ್ಕ ಹುಡುಗನ ಕೈಗ ಎಷ್ಟು ಇದಿರಲ್ಲ ಅವನಿಗೆ, ಎಷ್ಟು ಬರ್ತೈತೋ ಬರಲ್ಲೋ.
ಹ್ಞೂ ಹಾಂ. ಹ್ಞೂ ಹ್ಞೂ ಹೌದೌದು. ಹ್ಞೂ ಹ್ಞೂ
ಬೇರೆಯವ್ರು ಇವಾಗ ನಮ್ಮ ಕೈ ಒಂದು ಒಂದು ನೂರು ರೂಪಾಯಿ ಕಳ್ದೋದ್ರೆ ಅಯ್ಯೋ ಅಯ್ಯೋ ಅನ್ಸ್ತದೆ, ನಿದ್ದೆ ಬರಲ್ಲ ರಾತ್ರಿಕ.
ಹ್ಞೂ ಹ್ಞೂ
ಅದು ನಮ್ಮ ಹಳ್ಳಿ ಜನಕ್ಕಂತೂ ಇದ್ದಿದ್ದು ನಮ್ಕ ಅದೇ ದೇವರು, ಹತ್ತು ರೂಪಾಯಿ ಇಪ್ಪತ್ತು ರೂಪಾಯಿ ದೇವ್ರು ನಮ್ಕ.
ಹ್ಞೂ ಹ್ಞೂ ಓಕೆ.
ಸಿಟಿದಾಗಾದ್ರೆ ಬಿಡಿ ಸಾವಿರ ಹೋದ್ರೆ ಏ ಬಿಡು ಹೋದ್ರೆ ಹೋಗ್ಲಿ, ಫೋನ್ಪೇ ಮಾಡಿಸ್ಕೆ ಅವನ ಹತ್ರ ಅಂತಾರೆ.
ಹಾಂ ಹಾಂ ಹಾಂ.
ಇಲ್ಲಿ ಫೋನ್ಪೇಗ್ಲಿ ಯಾವುದಿಲ್ಲ ಮೇಡಮ್, ಇರ್ತೈತೆ, ಬಟ್ ಇಲ್ಲೆಲ್ಲ ಹಳ್ಳಿವರ್ಗೆ ಅಷ್ಟು ಗೊತ್ತಾಗಲ್ಲ.
ಹ್ಞೂ ಹ್ಞೂ ಓಕೆ.
ಗೊತ್ತಾಗಲ್ಲ ಅನ್ನೋದಕ್ಕಿಂತ ಆ ಮೂಮೆಂಟ್ ಹಂಗೈತೆ.
ಹ್ಞೂ ಹ್ಞೂ
ಅದರಿಂದ ನಾನು ಹೇಳೋಕ್ಕೇನಂದ್ರೆ ಅಷ್ಟು ಆರು ಲಕ್ಷ ಬಂಡವಾಳ ಹಾಕವನೆ, ಅಷ್ಟು ಕ್ಯೂರಿಯಾಸಿಟಿಗಾಗಿ ಮಾಡವನೆ.
ಹ್ಞೂ ಹ್ಞೂ
ಇವಾಗ ನೋಡಿದೆ ಈ ರೇಂಜ್ ಮಾಡೋಣ ಮೇಡಮ್, ಖುಷಿ ಆಗ್ತದೆ.
ಹ್ಞೂ
ಯಾರ ನೋಡಿದೆ ಯೂಟ್ಯೂಬರ್, ಅವನು ಹೇಳ್ದ ಯೂಟ್ಯೂಬರ್ ಯಾರು ಕರ್ಕೊಂಬಂದು ತೋರಿಸು ಅಂತ ಹೇಳ್ದ. ಯಾಕಂತಂದ್ರೆ ಅವ್ನು ಬೆಳೆದಿರೋದಕ್ಕೆ ಕೆಪಾಸಿಟಿ ಕೇಳಿರೋದು ಅವನು, ಸುಮ್ಮ ಸುಮ್ಮನೆ ಎಲ್ಲ ಆಗಲ್ಲ.
ಹೌದೌದೌದು. ಹ್ಞೂ
ಈ ಕ್ಯಾಪ್ಸಿಕಮ್ ಬೆಳೆದ್ಬಿಟ್ಟು ಏನೋ ಮಾಡ್ದಿರಿದ್ರೆ ಅದು ಬರಲ್ಲ ಮೇಡಮ್.
ಹೌದೌದು.
ಹ್ಞೂ ಇವಾಗ ನೀವು ಕಾರ್ ಒಂದು ತಗೊಂತೀರಾ, ಪೆಟ್ರೋಲ್ ಹಾಕ್ದೆ ತಾನೇ ಅದು ಮುಂದಕ್ಕೆ ಹೋಗೋದು, ಪೆಟ್ರೋಲ್ ಹಾಕಿಲ್ಲ ಅಂದ್ರೆ ಹೋಗ್ತೈತಾ?
ಹ್ಞೂ ಹೌದು. ಹ್ಞೂ ಹೌದು.
ಆ ಥರ ಎಲ್ಲ ನಮ್ಮ ರೈತರು ಯೂತ್ರಿಗೆ ಹೇಳೋದು ಒಂದೇ, ನಾನು ಎಲ್ಲರೂ ತೋಟಗಳ ಮೇಲೆ ಗಮನ ಕೊಡ್ರಿ, ತೋಟಗಳು ಮಾಡ್ರಿ, ದೇವ್ರು ಇವತ್ತಿಲ್ಲ ನಾಳೆ ಕೈ ಹಿಡಿತಾನೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ
ಹಾಂ. ಸೊ ಇದು ಕೃಷಿ ಹೊಂಡ ಎಷ್ಟು ಅಡಿ ಎಷ್ಟಿದೆ ಮೆಜರ್ಮೆಂಟ್?
ಮೇಡಮ್. ಇದು ಮೂವತ್ತು ಮೂವತ್ತೈತೆ, ಇದು
ಹ್ಞೂ.
ಮೂವತ್ತು ಮೂವತ್ತೈತೆ, ಕೆಳಗಡೆ ಡೀಪ್ ಒಂದು ಹದಿನೈದು ಅಡಿ ಐತೆ.
ಹೌದಾ?
ಹಾಂ,
ಸೊ ಇದರಲ್ಲಿ ಮೀನು ಕೂಡ ಸಾಕಾಣಿಕೆ ಮಾಡ್ಬೋದು ಅಲ್ವಾ?
ಅದು ಮೀನು ಮೀನು ಅದೇನು ನಿಜಾನೇ ಸಾಕ್ಬೋದು. ಬಟ್ ಏನಂದ್ರೆ ನಾವು ಔಷಧಿಗಳು ಯಾವ್ದಿದ್ದು ಹೊಡಿತಾ ಇರ್ತೀರಲ್ಲ ಮೇಡಮ್, ಆ ಹೊಡೆದಾಗ ನಾವು ಸುಮ್ಮನೆ ಕೈ ತೊಳೆದ್ಬಿಟ್ರೆ ಇಲ್ಲ ಮದ್ದು ಸತ್ತೋಗ್ಬಿಡ್ತಾವೆ ಪಾಪ.
ಓಕೆ ಓಕೆ. ಹಾಂ. ಹ್ಞೂ, ಅದು ಸತ್ತೋಗುತ್ತೆ ಅಂತ. ಹ್ಞೂ, ಅದು ನಾವು ತಿಂದಾಗೂ ಕೆಮಿಕಲ್ಸ್ ಇದಾಗತ್ತೆ.
ಅದರಿಂದ ನಾನು ಒಂದೆರಡು ಮೂರು ನೀವು ತಿನ್ನೋಕೆ ಆಗಲ್ಲ, ಕೈಗಳು ತೊಳೆದ್ರೆ ಮುಗೀತಾ ಅಲ್ಲೇ ಅವು.
ಹೌದೌದೌದು. ಹ್ಞೂ
ಅದರಿಂದ ನಾನು ಒಂದೆರಡು ಮೂರು ಕುಂಟೆಗಳಲ್ಲಿ ನೋಡಿದ್ನೆ, ಅದಕ್ಕೋಸ್ಕರ ಬೇಡ ಯಾಕೆ ಸುಮ್ಮನೆ ಇರೋಷ್ಟು ಇರಲಿ ಅಂದ್ಬಿಟ್ಟು ಅದಕ್ಕೆ ನಾ ಮೀನುಗಳೇನು ಸಾಕಿಲ್ಲ ಮೇಡಮ್.
ಹ್ಞೂ ಹ್ಞೂ ಓಕೆ. ಹ್ಞೂ.
ಹ್ಞೂ
ಸೊ ಕೃಷಿ ಹೊಂಡ ಮಾಡೋದ್ರಿಂದ ಒಂದು ರೀತಿ
ಕೃಷಿ ಹೊಂಡದಲ್ಲಿ ಎರಡು ಯೂಸ್ ಐತೆ ಮೇಡಮ್.
ಹ್ಞೂ
ಇನ್ನೊಂದೇನಂದ್ರೆ ಇವಾಗ ಬೋರ್ನಿಂದ ನೀನು ತೋಟ ಕೊಡಿಸ್ಬೇಕಂದ್ರೆ ಸಾವಿರ ಅಡಿಯಿಂದ ನೀರು ಬಂದು ನೀನು ತೋಟ ಕೊಡಿಬೇಕಂದ್ರೆ ಪ್ರೆಷರ್ ಇರಲ್ಲ, ಬರ್ತೈತೆ ಡೈಲಿ ಬರ್ತೈತೆ ಅದು.
ಹ್ಞೂ ದಿನ ಬರ್ ಹಾಂ ಹಾಂ.
ಇವಾಗ ಎಪ್ಪತ್ತು ಸಾವಿರ ರೂಪಾಯಿ ಕೊಟ್ಟರೆ ಅದೇನು ಡೈಲಿ ಬರೋಕ್ಕೆ ನೀರದು, <laughs> ಓಕೆನಾ?
ಓಕೆ ಓಕೆ. ಹಾಂ ಹಾಂ.
ಅದು ಬರ್ತೈತೆ, ಆದರೆ ಪ್ರೆಷರ್ ಸಿಕ್ಕಲ್ಲ, ಪ್ರೆಷರ್ ಇರಲ್ಲ.
ಓಕೆ. ಹಾಂ. ಹ್ಞೂ
ಈ ಕೃಷಿ ಹೊಂಡದಾಗ ನಿಂದ ಹೊಡೆದ್ರೆ ಇಲ್ಲೇ ಮೇಲೆ ಇರ್ತೈತಲ್ಲ ನೀರು, ಕ್ಲೀನಾಗಿ ಎತ್ಕೊಂಡು ಹಿಂಗೆ ಜರ್ರ ಅಂತ ಹೋಗ್ತಾ ಇರ್ತೈತೆ, ಸ್ಪೀಡಾಗಿ ಹೋಗ್ತೈತೆ.
ಓಕೆ. ಹಾಂ.
ಸ್ಪ್ರಿಂಕ್ಲರ್ ಇವಾಗ ಅದು ಡ್ರಿಪ್ ಗಿಕ್ ನಡೀತೈತೆ, ಸ್ಪ್ರಿಂಕ್ಲರ್ಗೂ ಸ್ಪ್ರಿಂಕ್ಲರ್ ಬೋರ್ನಿಂದ ಬಂದು ಹೊಡಿಬೇಕಂದ್ರೆ ಅಮ್ಮಮ್ಮ ಅಂದ್ರೆ ಒಂದು ಕಿತ್ಕ ಒಂದು ಅರ್ಧ ಅರ್ಧ ಎಕರೆ ಅಷ್ಟೇ ಓಡ್ಸೋಕ್ಕಾಗೋದು.
ಹ್ಞೂ ಹ್ಞೂ ಹ್ಞೂ
ಕೃಷಿ ಹೊಂಡದಿಂದ ಒಂದು ಎಕರೆಗೆ ತಿರ್ಬೋದು ಒಂದು ಕಿತ್ಕ, ಅಷ್ಟು ಪ್ರೆಷರ್ ಕೊಡ್ತದೆ.
ಓಕೆ ಹಾಂ
ಮೇಲೆ ನೀರು ಇರ್ತೈತೆ, ಅದೊಂದು ಯೂಸು. ಇನ್ನೊಂದೇನಂದ್ರೆ ಈ ಬೇಸಿಗೆ ಕಾಲದಾಗ ಮಳೆಗಳು ಅವು ಇವು ಇರಲ್ಲಲ್ವಾ, ಅವಾಗ ನೀರು ಜಾಸ್ತಿ ಕೇಳ್ತೈತೆ.
ಹ್ಞೂ
ಅವು ಕೃಷಿ ಹೊಂಡಕ್ಕೆ ಲೋಡ್ ಹಾಕೊಂಡ್ಬಿಟ್ಟಿರ್ತೀರ, ಲೋ ಲೋಡ್ ಲೋಡ್ ಇರ್ತೈತಲ್ಲ, ಕರೆಕ್ಟಾಗಿ ಒಂದು ವಾರ ಹದಿನೈದು ದಿವಸ ಮೇಂಟೈನ್ ಕೊಡೋಣ ಆತೈತೆ. ಇನ್ನೊಂದೇನಂದ್ರೆ ಮೈನ್ ವಿಚಾರ, ಮೋಟ್ರ್ ಅಕಸ್ಮಾತ್ ಏನು ಸುಟ್ಟೋಯ್ತು ಇಲ್ಲ ಏನು ರಿಪೇರಿ ಆಯಿತೋ, ಇವಾಗ ಎತ್ಕೊಂಡು ಹೋಗ್ಬೇಕು ಸಡನ್ನಾಗ, ಇವತ್ತಾಗಿಲ್ಲ, ಎರಡು ಮೂರು ದಿನಕ್ಕೆ ನೀರು ಕೂಡ ಮೇಂಟೈನ್ ಆಗ್ತೈತೆ ತೋಟಕ್ಕೆ, ಯಾವ್ದ್ರೂ ತೊಂದರೆ ಏನಿರಲ್ಲ.
ಓಕೆ ಹಾಂ. ಒಂದು ನಿಮಿಷ, ಏನೋ ಹುಳ ಹೋಗ್ತೀವಿ.
ಏನಕ್ಕ? ಹ್ಞೂ
ಒಂದು ಲ್ಯಾಂಡಲ್ಲಿ ಒಂದು ಎಕರೆನಲ್ಲಿ ಬೋರ್ ಹಾಕ್ಸಿ ಏನಾದರೂ ಬೆಳೆಯನ್ನು ಬೆಳೀಬೇಕು, ಈಗ ಯಾರನ್ನ ಹೊಸದಾಗಿ ಬರುವಂಥ ರೈತರು ಒಂದು ಎಕರೆ ಲ್ಯಾಂಡಲ್ಲಿ ಬೋರನ್ನು ಹಾಕಿ ಎಲ್ಲ ವ್ಯವಸ್ಥೆ ಮಾಡಿಕೊಂಡು ಈಗ ಒಂದು ಬಾಳೆ ಬೆಳೆಯನ್ನು ಬೆಳಿಬೇಕು ಅಂದರೆ ಎಷ್ಟು ಬೇಕಾಗುತ್ತೆ?
ಹಾಂ ಹಾಂ ಹ್ಞೂ ಹ್ಞೂ ಮೇಡಮ್ ನನ್ನ ಪ್ರಕಾರ ಒಂದು ಎಂಟು ಲಕ್ಷ ಬೇಕಾಗ್ತೈತೆ.
ಸಾಕಾಗತ್ತಾ?
ಎಂಟು ಲಕ್ಷ ಇದ್ದರೆ ನಡೀತೈತೆ.
ಡಿಪೆಂಡ್ಸ್, ನೀರು ಸಿಗೋದ್ರ ಮೇಲೂ ಆಗುತ್ತೆ ಅಲ್ವಾ?
ಸಿಗ ಅದೇ ಮೇಡಮ್, ಇವಾಗ ಬೋರ್ಕ್ ಅಂದರೆ ಅಮ್ಮಮ್ಮ ಅಂದರೆ ನನ್ನ ಪ್ರಕಾರ ಎರಡು ಲಕ್ಷ ಬೇಕು ಬೋರ್ಕ.
ಹ್ಞೂ
ಮೋಟ್ರ್ಗಳು ಪೈಪ್ಗ್ಳಕ್ಕ ಮೋಟ್ರಕ್ಕೆ ಒಂದು ಲಕ್ಷ ಬೇಕು, ಕೇಬಲ್ಗೆ ಒಂದು ಲಕ್ಷ ಬೇಕು, ನಾಲ್ಕು ಲಕ್ಷ ಆಯಿತಾ.
ಹ್ಞೂ ಹ್ಞೂ ಹ್ಞೂ
ಇನ್ನು ಲೆಂತ್ಗ್ಳಿಕ ಸ್ಟಾರ್ಟರ್ಗ್ಳಿಕ ಅದು ಇದಕ್ಕೆಲ್ಲ ಸೇರಿ ಅದಕ್ಕೊಂದು ಒಂದು ಲಕ್ಷ ಎಕ್ರಿ, ಐದು ಲಕ್ಷ ಆಯಿತಾ.
ಹ್ಞೂ ಓಕೆ ಹಾಂ
ಐದು ಲಕ್ಷ ಆದಮೇಲೆ ಇನ್ನು ಮಿಕ್ಕಿದ್ದು ತೋಟಗ್ಳಿಕ ಹಸ್ನು ಮಾಡೋದಾಗಲಿ, ಯಾವ ಗೊಬ್ಬರಗಳು ಹಾಕೋದಾಗ್ಲಿ, ಮತ್ತೊಂದು ಇನ್ನೊಂದು ಇರ್ತೈತಲ್ಲ, ಟೋಟಲ್ ಏಳು ಎಂಟು ಲಕ್ಷ ನೀನು ಬೆಳೆ ಹಾಕ್ಬಿಟ್ಟು ಹಿಂಗೆ ಕೃಷಿ ಹೊಂಡ ಪಕ್ಕದಾಗ ನಿಂತ್ಕೊಬೇಕು.
ಹ್ಞೂ ಹ್ಞೂ
ಕೃಷಿ ಹೊಂಡಕ್ಕೂ ಒಂದು ಲಕ್ಷ ಆಗ್ತದೆ. ಈ ಸಬ್ಸಿಡಿ ಕೂಡ ಕೊಡ್ತಾರೆ ಇದ್ರಾಗ, ಟಾರ್ಪಲೆಲ್ಲ ನಮ್ಮ ರೈತರಿಗೆ ಸಬ್ಸಿಡಿ ಕೂಡ ಸಿಗ್ತೈತೆ.
ಓಕೆ ಓಕೆ ಹಾಂ ಹ್ಞೂ
ಇದೆಲ್ಲ ಮಾಡಿ ಹಿಂಗೆ ನಿಂತ್ಕೊಬೇಕಂದ್ರೆ ಏಳೆಂಟು ಲಕ್ಷ ಬೇಕು ಮೇಡಮ್, ಏಳುವರೆಯಿಂದ ಎಂಟು ಲಕ್ಷ ಆಗ್ತೈತೆ ಮೇಡಮ್.
ಓಕೆ. ಈ ಟಾರ್ಪಲ್ ಏನು ಕಿತ್ತೋಗಲ್ವಾ?
ಇದು ಪಕ್ಕ ಒಂದು ಹದಿನೈದು ಇಪ್ಪತ್ತು ವರ್ಷ ಬರ್ ಬಳಕೆ ಬರ್ತೈತೆ. ನೀರಿರಬೇಕು, ನೀರಿಲ್ಲ ಅಂದರೆ ನೋಡಿ ಇಲ್ಲಿ ನೀರಿಲ್ಲಲ್ವಾ, ನೋಡಿ ಇಲ್ಲೆಲ್ಲ ಒಂಥರ ಒಣಗೋಗ್ಬಿಟ್ಟದೆ, ಹಾಂ ಡ್ರೈ ಆಗ್ತಾ ಇರ್ತದೆ.
ಓಕೆ ಹಾಂ. ಪ್ಲಾ ಅದು ಡ್ರೈ ಆಗ್ತಾ ಬರುತ್ತೆ.
ನೀರಿದ್ರೆ ನೀವು ಯಾವುದೇ ಇನ್ನೂ ಒಂದು ಹತ್ತು ಹದಿನೈದು ಇಪ್ಪತ್ತು ವರ್ಷ ಗಂಟ ಬರ್ತೈತೆ ಟಾರ್ಪಲ್.
ಹೌದಾ?
ಒಂದು ಡ್ರಾಪ್ ನೀರು ಇದಾಗಲ್ಲ, ಇಮ್ರಲ್ಲ, ನೀರು ಕೂಡ ಸೇವ್ ಆಗ್ತೈತೆ.
ಹ್ಞೂ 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 ಸೊ ಓಕೆ ಹ್ಞೂ ಸೊ ಈಗ ಬಾಳೆ ಉಣಿದ್ದೀರಲ್ವಾ?
ಹ್ಞೂ ಅದರಿಂದ. ಹೌದು ಮೇಡಮ್,
ಸೊ ಇದರಲ್ಲಿ ವೆರೈಟೀಸ್ ಇದೆಯಾ?
ಹೌದು ಮೇಡಮ್, ಇದೆ ವಿಲಿಯಮ್ಸ್ ಅಂತ ಒಂದು ಬರ್ತೈತೆ, ಅದು ಸೇಮ್ ರೇಟೆ.
ಹ್ಞೂ ಹ್ಞೂ
ಜಿ ನೈನ್ ಅಂತಲೂ ಬರ್ತೈತೆ, ಇದು ಜಿ ನೈನು.
ಹ್ಞೂ ಹ್ಞೂ
ನೋಡ್ಬೋದು ಹೆಂಗೈತೆ ಬೆಳೆ ಅಂತ ನೋಡ್ರಿ.
ಹೌದು. ಹ್ಞೂ ತುಂಬ ಚೆನ್ನಾಗಿ ಬಂದಿದೆ.
ಹಾಂ, ಜಿ ನೈನು.
ಹ್ಞೂ ಹ್ಞೂ
ಹಾಂ, ಮತ್ತು ಇನ್ನೇನು ಡೌಟ್ ಇದೆಯಾ ಮೇಡಮ್?
ಇಲ್ಲ.
ಅದು ಡಿಫ್ರೆನ್ಸ್ ಕೂಡ ಹೇಳ್ಬಿಡ್ತೀನಿ ಬೇಕಾದರೆ ಇದ್ರದ್ದು ಬಲೆಗೂ ಅದಕ್ಕೆ ಇದಕ್ಕೇನು ಡಿಫ್ರೆನ್ಸ್ ಅಂತಂದರೆ, ತುಂಬ ಜನ ಕೇಳ್ತಾರೆ ಅಣ್ಣ ಡಿಫ್ರೆನ್ಸ್ ಏನಂತ.
ಹಾಂ ಹ್ಞೂ ಹ್ಞೂ
ಡಿಫ್ರೆನ್ಸ್ ಏನಂತಂದರೆ, ಅಣ್ಣ ಕಾಣಿಸ್ತೈತಲ್ವಾ ಡಿಫ್ರೆನ್ಸ್ ಏನಂದರೆ ಮೇಡಮ್, ಅಣ್ಣ ಜಿ ನೈನು ವಿಲಿಯಮ್ಸು ಏನು ಡಿಫ್ರೆಂಟ್ ಅಂತ ತುಂಬ ಜನ ಕೇಳ್ತಾ ಇರ್ತಾರ.
ಹ್ಞೂ
ಇದು ಜಿ ನೈನಲ್ಲಿ ನೋಡ್ರಿ, ಇಲ್ಲಿಂದ ಇಲ್ಲಿಂದ ಇಲ್ಲಿ ಗಂಟ ಒಂದೇ ಒಂದೇ ಇದರಲ್ಲಿ ಇರ್ತೈತೆ. ಮತ್ತು ದಿಂಡು ಅಷ್ಟೇ, ಈ ದಿಂಡು ಐತಲ್ಲ ಇದು, ಇದು ದಪ್ಪ ಬರಲ್ಲ ಜಿ ನೈನಲ್ಲಿ. ವಿಲಿಯಮ್ಸಲ್ಲಿ ಇದು ದಪ್ಪ ಬರ್ತೈತೆ. ಇನ್ನೊಂದೇನಂದರೆ ಇಲ್ಲಿ ಮೇಲೆ ದ ಜಾಸ್ತಿ ದ ಒಂದು ಸ್ವಲ್ಪ ಒಂದು ವಾರ ಎರಡು ಮೂರು ದಿನ ಆಗೋದ್ಮೇಲೆ ದಪ್ಪ ಆಗೋತವೆ. ದಪ್ಪ ಆಗೋದ್ರೆ ಅದು ತಗೊಳಲ್ಲ ಮಾರ್ಕೆಟಲ್ಲಿ, ಹಂಗೆ ಅಲ್ಲೇ ಕೊಯ್ದ್ಬಿಟ್ಟು ಚಿಪ್ಪೆತ್ತಿ ಸೈಡ್ಗೆ ಹಾಕ್ತಾರೆ. ಅದಕ್ಕೆ ಇದಕ್ಕೆ ರೇಟ್ ಏನಂದರೆ ಅದು ಒಂದು ರೂಪಾಯಿ ಎರಡು ರೂಪಾಯಿ ಕಡಿಮೆ ರೇಟು, ಇದು ಎರಡು ರೂಪಾಯಿ ಜಾಸ್ತಿ ಕೊಡ್ತಾರೆ. ಇವಾಗ ಅದು ಇಪ್ಪತ್ತು ರೂಪಾಯಿಗೆ ಹೋದರೆ ಇದು ಇಪ್ಪತ್ತೆರಡು ರೂಪಾಯಿ ಕೊಡ್ತಾರಣ್ಣ ಈ ಜಿ ನೈನ್ಕ. ಅಷ್ಟೇ ಡಿಫ್ರೆನ್ಸ್, ಇನ್ನೇನಿಲ್ಲ.
ಸೊ ನೋಡಿದ್ರಲ್ಲ, ಬಾಳೆ ಒಂದು ಬೆಳೆಯ ಬಗ್ಗೆ Complete ಆಗಿ ಡೀಟೇಲ್ಸ್ ಅನ್ನ ಕೊಟ್ಟಿದ್ದಾರೆ ವಿನಿ ಅವರು. ಬಾಳೆ ಬೆಳೆ ಬಾಳೆ ಒಂದು ಬೆಳೆಯ ಬಗ್ಗೆ ಸಿಕ್ಕಾಪಟ್ಟೆ ತಿಳ್ಕೊಂಡಿದ್ದಾರೆ. ಆ, ಮತ್ತೆ ಇವರ ವಿಡಿಯೋಸ್ಗಳು ಕೂಡ ಬಾಳೆ ಒಂದು ಬೆಳೆಯ ಬಗ್ಗೆನೇ ವೈರಲ್ ಆಗಿದ್ದು, ಸಿಕ್ಕಾಪಟ್ಟೆ ಕಮೆಂಟ್ಸ್ಗಳು ಕೂಡ ಬರ್ತಾ ಇರುತ್ತೆ ಆ ಒಂದು ಬೆಳೆಯ ಬಗ್ಗೆ. ಸೊ Complete ಆಗಿ ಎಕ್ಸ್ಪ್ಲೈನ್ ಮಾಡಿದ್ದಾರೆ. ನಿಮ್ಗೆ ಏನಾದರೂ ಡೌಟ್ಸ್ ಇತ್ತು ಅಂತಂದ್ರೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ಆನ್ಸರ್ ಮಾಡ್ತಾರೆ. ಸೊ ನೋಡಿದ್ರಲ್ಲ, ಆ, ಒಬ್ಬ ರೀಲ್ star ಮತ್ತೆ ಈ ಕಡೆ ಒಬ್ಬ raita, ಅದ್ರ ಜೊತೆಗೆ ಸಾಕಷ್ಟು ವಿಡಿಯೋಸ್ಗಳನ್ನ ಮಾಡಿಕೊಂಡು ಜನರ ಒಂದು ಪ್ರೀತಿ ವಿಶ್ವಾಸ ಅಭಿಮಾನವನ್ನ ಗಳಿಸಿದ್ದಾರೆ. ತುಂಬಾ ಖುಷಿ ಆಯ್ತು ವಿನಿ ಅವರೇ, ಸಿಕ್ಕಾಪಟ್ಟೆ ಇನ್ಫಾರ್ಮೇಶನ್ ಅನ್ನ ಕೊಟ್ರಿ ಈ ವಿಡಿಯೋದಲ್ಲಿ. ಸೊ ಹಾಗಾದ್ರೆ ಈ ವಿಡಿಯೋನ ಇಲ್ಲೇ ಎಂಡ್ ಮಾಡೋಣ.
ಆಯಿತು, ಓಕೆ ಮೇಡಮ್, ಮಾಡ್ರಿ.
ಸೊ ಇರಿ, ಇನ್ನೊಂದು ವಿಡಿಯೋ ಇದೆ.
ನಾ ಅಲ್ಲಿಂದ ನೀವು ಬಂದಿದ್ದಕ್ಕೆ ನಿಮಗೆ ತುಂಬ ಹೃದಯ. ಹಾಂ, ಹೌದಾ?
ಸೊ ಈ ವಿಡಿಯೋನ ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ. ಸೊ ಮುಂದಿನ ವಿಡಿಯೋದಲ್ಲಿ ಇನ್ನೊಂದು ಇಂಟ್ರೆಸ್ಟಿಂಗ್ ಆಗಿರುವಂತಹ ಕಂಟೆಂಟ್ ಜೊತೆಗೆ ವಿನಿ ಅವರು ನಿಮ್ಮ ಮುಂದೆ ಬರ್ತಾರೆ ನನ್ನ ಜೊತೆಗೆ. ಸೊ ಅಲ್ಲಿವರೆಗೂ ಕೀಪ್ ವಾಚಿಂಗ್ Karnataka Madhyama. Take care, bye bye.